ಹಾಯ್ ಫ್ರೆಂಡ್ಸ್, ಇವಾಗ ಏನು ಅಂತಂದರೆ ನಾನು ಆಶನ ಕರ್ಕೊಂಡು ಹೊರಗಡೆ ಹೋಗ್ತಾ ಇದ್ದೀನಿ. ಅಂತಂದರೆ ಐಬ್ರೋ ಮಾಡ್ಸೋಣ ಅಂತೇಳಿ ತುಂಬ ದಿನ ಆಗೋಯ್ತು ನನಗೆ. ಇಲ್ಲಷ್ಟೇ ಒಂದೆರಡು ಬಿಳಿ ಕೂದಲಾಗಿದ್ದಾವೆ, ಇವನೇ ಹಂಗೆ ಟಚಪ್ ಮಾಡ್ತಾ ಇರ್ತೀನಿ, ಆಗಿದ್ದಾವೆ, ಏನು ಮಾಡೋಕ್ಕಾಗಲ್ಲ. ಓಕೆ, ಹೇರ್ ಕಲರ್ ಹಾಕೋಣ ಅಂದರೆ ಹಿಂಗೆ ಯಾವುದಾದ್ರೂ ಒಂದು ಬ್ಯುಸಿ, ಅದಕ್ಕೆ ಐಬ್ರೋ ಮಾಡ್ಸೋಣ ಅಂತ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್ ಹೊರಗಡೆ. ಅದಕ್ಕೆ ಒಂದು ಕ್ಲಿಪ್ಪಿಂಗ್ನ ತೊಗೊಳ್ಳೋಣ ಅಂತೇಳಿ ತೊಗೊಂಡೆ. ಕರೆಂಟ್ ಇಲ್ಲ, ಹಂಗಾಗಿ ಸ್ವಲ್ಪ ಕತ್ಲು ಕತ್ಲು ಅನಿಸ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಕೂಕು ಹಾಯ್ ಹೇಳು.
ಹಾಯ್.
ನಮ್ಮ ಕೂಕು ಮೀಶೋಯಿಂದ ಓಪನ್ ಮಾಡಿರೋ ಡ್ರೆಸ್ ಹಂಗೆ ಡೈರೆಕ್ಟಾಗಿ ಹಾಕೊಂಡ್ಬಿಟ್ಟಿದೆ ಫ್ರೆಂಡ್ಸ್. ಯಾಕೆ ಅಂತಂದರೆ ಇನ್ನು ತೋರಿಸುವಾಗ ಇದೇ ಒಂದು ಕ್ಲಿಪ್ಪಿಂಗ್, ನನ್ನ ಒಂದು ಕೂಕುದು ಕ್ಲಿಪ್ಪಿಂಗ್ ಹಾಕ್ತೀನಿ. ಹಾಗೆ ಅದರೊಂದು ಪ್ಯಾಕ್ ತೆಗೆದು ಹೊಸದು ಒಂದು ಆ ಕಡೆ 6 ಬರುತ್ತೆ ಅಲ್ಲ, 4 ಬರುತ್ತೆ, ಗೋ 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 5 ಏನೋ ಬರುತ್ತೆ ಫ್ರೆಂಡ್ಸ್. ಇದು ಫ್ರಾಕು, ಅದರಲ್ಲಿ ಒಂದು ಹಾಕ್ಕೊಂಡಿದ್ದಾಳೆ, ಅವಳಿಗೆ ಇಷ್ಟ ಆಯಿತು ಅಂತ ಹಾಕೊಂಡ್ಲು, ನಾನಿನ್ನೇನು ಬೇಡ ಅಂತ ಹೇಳಲಿಲ್ಲ. ಹಾಗಾಗಿ 4 ಬರ್ತವೆ, ಅದ್ರ ಒಂದು ಹಾಕ್ಕೊಂಡಿದ್ದಾಳೆ. ಇನ್ನು 3 ಇದ್ದಾವೆ. ಅವನ್ನ ನಾನು ಮೀಶೋದು ವೀಡಿಯೋ ಮಾಡ್ತೀನಲ್ವ, ಏನೇನು ಬೈ ಮಾಡಿದ್ದೀನಿ, ಏನೇನು ತೊಗೊಂಡೆ ಅಂತೇಳಿ ಅದ್ರ ಜೊತೆಗೆ ಇದನ್ನೊಂದು ಕ್ಲಿಪ್ಪಿಂಗ್ ಹಾಕ್ತೀನಿ. ಇನ್ನೂ ತಿಂಡಿ ಇಲ್ಲ ತೀರ್ತಾ ಇಲ್ಲ. ಅಲ್ಲೇ ಆಲ್ಮೋಸ್ಟ್ ಟೈಮ್ ಬಂದು 12:30 1 ಗಂಟೆ ಆಗಿದೆ. ಹೋಟ್ಲಲ್ಲಿ ಆದರೆ ತಿಂತೀವಿ, ಇಲ್ಲಾಂದರೆ ಏನಾದರೂ ಕಟ್ಟಿಸ್ಕೊಬರೋದು ಅಂತ ಪ್ಲ್ಯಾನ್ ಇದೆ, ಇಲ್ಲ ಅಂದರೆ ಬಂದು ಏನಾದರೂ ಮಾಡೋ ಅಂತ ಪ್ಲ್ಯಾನ್ ಇದೆ. ನೋಡೋಣ. ಮನೇಲಿ ಆಲ್ಮೋಸ್ಟು ಕೊತ್ತಂಬರಿ ಏನೂ ಇಲ್ಲ, ಬೇರೆಲ್ಲ ಇದೆ. ಕೊತ್ತಂಬರಿ ಇಲ್ಲದ ಅಡುಗೆನೂ ಮಾಡೋದಕ್ಕೂ ಬೇಜಾರು ಅನಿಸುತ್ತೆ ಒಂದ್ಸಲ ನನಗೆ. ಎಲ್ಲ ಇದ್ದರೆ ಚೆನ್ನಾಗೇ ಅನಿಸುತ್ತೆ. ಹಾಗಾಗಿ ಓಕೆ ಫ್ರೆಂಡ್ಸ್, ಬಾಯ್, ಮತ್ತೆ ಸಿಗ್ತೀನಿ. ಆದರೆ ಅಲ್ಲಿ ಒಂದೊಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗು ಕೂಡ ನಾನು ತೊಗೊತೀನಿ, ಓಕೆನಾ? ಕೂಕು, ಮುಖಕ್ಕೆ ಫೇರ್ವೆಲ್ ಹಾಕಿಲ್ಲ,
ಹಾಂ, ಹಾಕ್ತೀನಿ.
ಕುಕುಮಾರಿ ಆಟೋದರಿಗೆ ಹೇಳಿದ್ದೆ.
ರಿಯಲ್ ಆಗಿ ಹೋಗ್ಬೇಕಾ?
ಇಲ್ಲ, ರಿಯಲ್ ಅಂತ. ಐಬ್ರೋಸ್ ಎಲ್ಲ ಮಾಡಿಸಿ ತುಂಬಾ ದಿನ ಆಗೋಗಿತ್ತು. ಹಂಗಾಗಿ ನನ್ನ ಮಗಳು ಒಂದೇ ಸಮನೆ ಪೀಡ್ಸೋಳು, ಅಂದರೆ ಐಬ್ರೋ ಮಾಡ್ಸಮ್ಮ ಐಬ್ರೋ ಮಾಡ್ಸಮ್ಮ ಅಂತೇಳಿ. ಹಾಗಾಗಿ ನಾನು ಕೂಡ ಕರ್ಕೊಂಡು ಬಂದೆ, ಇಬ್ಬರಿಗೂ ಐಬ್ರೋಸ್ ಮಾಡ್ಸೋಣ ಅಂತ. ನಾವು ಈ ಬ್ಯೂಟಿ ಪಾರ್ಲರಿಗೆ ಬಂದರೆ ಐಬ್ರೋ ಒಂದೇ ಫ್ರೆಂಡ್ಸ್ ಮಾಡಿಸೋದು. ಏನಂತಂದರೆ ಈಗ ಫೇಶಿಯಲ್ಲು ಅದು ಇದು ಇದೆಲ್ಲ ನಾವೇನು ಮಾಡ್ಸೋದಕ್ಕೆ ಹೋಗೋದಿಲ್ಲ. ಏನಕ್ಕೆ ಅಂತಂದರೆ ಈ ಫೇಶಿಯಲ್ ಮಾಡಿಸೋದ್ರಿಂದ ಒಂದ್ಸಲ ನಾನು ಮಾಡಿಸಿದ್ದೆ, 2018ನಲ್ಲೇನೋ ಒಂದ್ಸಲ ಮಾಡಿಸಿದ್ದೆ. ಯಾಕೋ ಸ್ಕಿನ್ನೇ ಒಂಥರ ಅನಿಸ್ತಿತ್ತು ನನಗೆ, ಯಾಕೋ ಒಂಥರ ಕಂಫರ್ಟಬಲ್ ಅನಿಸಿಲ್ಲ. ಅವ್ರು ಮಾಡೋ ಮಸಾಜ್ ರೀತಿ ಅವ್ರಿಗೆ ಬಂದಿರಲ್ಲ, ಕೆಲವ್ರಿಗೆ ಬಂದಿರುತ್ತೆ ಬರುತ್ತೆ, ಕೆಲವ್ರಿಗೆ ಬರೋದಿಲ್ಲ. ಅದು ಪ್ರಾಕ್ಟೀಸು ಚೆನ್ನಾಗಿರಬೇಕು. ಅಂಥವ್ರ ಕೈಲೆಲ್ಲ ನಾವು ಫೇಶಿಯಲ್ ಮಾಡಿಸ್ಕೊಳ್ಳೋದಕ್ಕೆ ಹೋದರೆ ಅದು ಅಭ್ಯಾಸ ಆಗಿರ್ತೈತೆ, ಮಂತ್ಲಿ ಮಂತ್ಲಿ ಮಾಡಿಸ್ಬೇಕು ಅನ್ನೋದು ಅಭ್ಯಾಸ ಆಗಿಬಿಟ್ರೆ ಮತ್ತೆ ಬಿಟ್ರೂ ಕೂಡ ಕಷ್ಟ. ರನ್ನಿಂಗಲ್ಲಿ ಇರಲೇಬೇಕು. ಒಂದ್ಸಲ ನನಗೆ ಯಾಕೋ ಅದ್ರದ್ದು ಎಫೆಕ್ಟಿವೇ ಚೆನ್ನಾಗಿರಲಿಲ್ಲ, ಹಂಗಾಗಿ ಕೈ ಬಿಟ್ಬಿಟ್ಟೆ. ಹಾಗಾಗಿ ಬರೀ ಐಬ್ರೋಸ್ ಒಂದೇ ಮಾಡಿಸೋಂಥದ್ದು. ಮನೇಲೇ ಹೋಮ್ ರೆಮಿಡೀಸ್ ಯಾವುದಾದ್ರೂ ಒಂದು ವಾರಕ್ಕೊಂದ್ಸಲ ನಾನು ವೀಕ್ಲಿ ಒಂದ್ಸಲ ಮಿಸ್ ಮಾಡದೆ ಹಾಕ್ತಾ ಇರ್ತೀನಿ.
ಅರಿಶಿನ, ಅಕ್ಕಿ ಹಿಟ್ಟು, ಕಾಫಿ ಪೌಡ್ರು, ನಿಂಬೆ ರಸ ಈ ಥರದ್ದೆಲ್ಲ ಯೂಸ್ ಮಾಡಿ ನಾನು ಫೇಸ್ ಪ್ಯಾಕ್ನ ಹಾಕ್ತಾ ಇರೋಂಥದ್ದು. ನೋಡಿ, ನನ್ನ ಮಗಳಿಗೆ ಎಷ್ಟು ಚೆನ್ನಾಗಿ ಐಬ್ರೋಸ್ ಮಾಡಿದ್ದಾರೆ. ಅವಳು ನಾನು ಫೈಂಡ್ ಔಟ್ ಮಾಡಿದ್ರೇ ಅವಳಿಗೆ ಮನಸ್ಸಿಗೆ ನೆಮ್ಮದಿ, ಸಮಾಧಾನ. ಅಮ್ಮ ನೋಡು ಚೆನ್ನಾಗಿ ಮಾಡಿದಾರ, ಹೆಂಗೆ ಕರೆಕ್ಟಾಗಿದೆಯಾ ಎರಡು ಲೆವೆಲು ಐಬ್ರೋಸು ಅಂತೇಳಿ ಅವಳು ಕೇಳ್ತಾಯಿದ್ಲು. ಒಂದು ಕಡೆದು ಮಾತ್ರ ಸ್ವಲ್ಪ ಸಣ್ಣ ಮಾಡಿಬಿಟ್ಟಿದ್ರು. ಆಮೇಲೆ ಈ ಕಡೆದು ಒಂದು ಲೆವೆಲ್ಲಿಗೆ ನಾನೇ ಹೇಳಿ ಮಾಡಿಸ್ದೆ. ಈ ಕಡೆ ಅವರು ಎಕ್ಸ್ಪೀರಿಯನ್ಸು ಏನು ಇರೋದಿಲ್ಲ ನೋಡಿ, ಅವ್ರಿಗೆ ಕೊಡ್ತಾ ಇರ್ತಾರೆ. ಆಮೇಲೆ ಸೀನಿಯರ್ಗೆ ಹೇಳಿ ಸ್ವಲ್ಪ ಒಂದು ಲೆವೆಲ್ಲಿಗೆ ನೀಟಾಗಿ ಮಾಡಿಸ್ದೆ. ಅವರು ಸೀನಿಯರೇ ಫಸ್ಟೆಲ್ಲ ಮಾಡ್ತಾಯಿದ್ದಿದ್ದು, ಇವಾಗ ಸ್ವಲ್ಪ ಅವರು ಬೇರೆಯವ್ರಿಗೂ ಕಲಿಸೋ ಥರ ಸ್ವಲ್ಪ ದೊಡ್ಡದಾಗಿ ಪಾರ್ಲರ್ನ ಮಾಡಿ ಇಟ್ಕೊಂಡಿದ್ದಾರೆ. ಪರವಾಗಿಲ್ಲ, ಚೆನ್ನಾಗಿ ಐಬ್ರೋ ನನ್ನ ಮಗಳಿಗೆ ಇಲ್ಲಿ ಮಾಡಿಸಿದ್ರೆ ಅವಳಿಗೆ ಚೆನ್ನಾಗಿ ಅನಿಸುತ್ತೆ ಐಬ್ರೋಸ್ ನೀಟಾಗಿ. ಹಾಗಾಗಿ ಅವಳು ಈ ಒಂದು ಪಾರ್ಲರ್ನ ಇಷ್ಟ ಒಂದು ಚೂಸ್ ಮಾಡ್ತಾಳೆ, ಯಾವ ಪಾರ್ಲರ್ಗೆ ಹೋಗ್ಬೇಕು ಅಂತಂದರೆ ಬೆಟರು. ಓಕೆ, ಪರವಾಗಿಲ್ಲ, ಚೆನ್ನಾಗಂತೂ ಬಂತು ಐಬ್ರೋಸು. ನನಗೇನು ಹಿಂಗೆ ಬರಬೇಕು ಹಾಗೆ ಬರಬೇಕು ಅಂತ ಏನಿಲ್ಲ ಫ್ರೆಂಡ್ಸ್.
ಕಣ್ಣೆಲ್ಲ ಊದ್ಕೊಂಡ್ಬಿಟ್ಟಿದೆಲ್ಲ. ಹಾಂ ಸರಿ ಅಲ್ಲ,
ಬಟ್ಟಿಕೊಳ್ಳಿಲ್ವಾ?
ಬಿಡು ಮನೆ.
ಫೋನ್ಪೇ ಮಾಡಿದ್ರೆ ದುಡ್ಡು ಮೀಶೋದಿದು, ಮೀಶೋದಿದು ದುಡ್ಡು. ಫೋನ್ಪೇ ಮಾಡಿದ್ರೆ ಆದಷ್ಟು ಗೊತ್ತಾಗ್ತದೆ.
ಮನೆಗೆ ಬಂದ್ವಿ. ಮನೆಗೆ ಬಂದ ನಂತರ ಇಲ್ಲಿ ಏನಾದರೂ ಅಡುಗೆ ಮಾಡೋಣ ಅಂತೇಳಿ ನೋಡಿದರೆ ಮನೇಲಿ ನನ್ನ ಮಗಳು ಟೊಮಟೊ ಬಾತ್ ಮಾಡಮ್ಮ ಅಂತ ಹೇಳಿದ್ಲು. ಟೊಮಟೊ ಬಾತ್ ಮಾಡೋದಕ್ಕೆ ಯಾಕೋ ನನಗೆ ಬೇಗ ಆಗುತ್ತೆ ಅಂತ ಅನ್ನಿಸ್ಲಿಲ್ಲ. ಚಿತ್ರಾನ್ನನೇ ಮಾಡಿದೆ ಇವತ್ತು. ಅವಳ ಮಾತನ್ನ ಕೇಳಲಿಲ್ಲ, ಯಾವುದೋ ಒಂದು ಯೋಚನೆಯಲ್ಲಿದ್ದೆ ನಾನು. ಹಾಗಾಗಿ ಈಸಿಯಾಗಿ ಆಗುತ್ತೆ ಅಂತೇಳಿ ಇನ್ನೊಂದು ಕಡಲೆಕಾಳನ್ನ ನೆನೆಹಾಕಿದ್ದೆ ಅಲ್ವಾ, ಸ್ವಲ್ಪ ಒಗ್ಗರಣೆಗೆಲ್ಲ ಯೂಸ್ ಮಾಡ್ತಾಯಿದ್ದೆ, ಅದೊಂದು ಸ್ವಲ್ಪ ಇತ್ತು, ಅದನ್ನು ಯೂಸ್ ಮಾಡಿಕೊಂಡು ನಾನು ಚಿತ್ರಾನ್ನನೇ ಮಾಡಿದೆ. ಅವಳಿಗೆ ಚಿತ್ರಾನ್ನ ಅಂದ್ರೂ ಕೂಡ ಫಸ್ಟು ಆಪ್ಷನಲ್ಲಿ ಅದು ಫೇವ್ರೇಟು. ಟೊಮಟೊ ಬಾತಿಗಿಂತ ಚಿತ್ರಾನ್ನನೇ ಅವಳಿಗೆ ಇಷ್ಟ. ಬಟ್ ಆದರೆ ನಾನು ಟೊಮಟೊ ಬಾತ್ ಮಾಡಲಿಲ್ಲ, ನೆಕ್ಸ್ಟ್ ಡೇ ಮಾಡೋಣ ಅಂತೇಳಿ. ಕರೆಂಟ್ ಬೇರೆ ಹೋಗಿತ್ತು, ಅದಕ್ಕೆ ಮಿಕ್ಸಿಗೆ ಹಾಕ್ಕೋಬೇಕು ಅನ್ನೋಂಥ ಅವಶ್ಯಕತೆ ಏನಿಲ್ಲ, ಹೆಚ್ಚಿ ಮಾಡಿದ್ರೆ ಆಗಿತ್ತು. ನಾನು ಯಾವುದೋ ಗ್ಯಾನದಲ್ಲಿ ಈಸಿ ಇದೇ ಆಗೋದು ಅಂತ ಹೇಳ್ಬಿಟ್ಟು ಬೇಗ ಗೋರಾಡಿಟ್ಬಿಡ್ಬೋದು ಅಂತೇಳಿ ಇನ್ನು ರೇಷನ್ ಚೀಲ ಓಪನ್ ಮಾಡಿ ಬಂದಿರೋ ಬಾಕ್ಸ್ಗಳಿಗೆ ಇನ್ನೂ ಫಿಲಪ್ ಮಾಡಿಲ್ಲ. ಇನ್ನೂ ಬಾಕ್ಸ್ ಬಂದಿದ್ದಾವೆ, ಫಿಲಪ್ ಏನಕ್ಕೆ ಮಾಡಿಲ್ಲ ಅಂದರೆ ಅದೇ ಒಂದು ವೀಡಿಯೋ ಮಾಡೋದಿದೆ. ಎಲ್ಲದು ಬರಲಿ ಅಂದರೆ ಮೀಶೋದಲ್ಲಿ ಏನು ಬೈ ಮಾಡಿದ್ದೀವಲ್ಲ ಎಲ್ಲ ಫುಲ್ ಬರಲಿ, ಆಮೇಲೆ ನಾನು ಅದನ್ನು ತೋರಿಸ್ಬಿಟ್ಟು ಒಂದು ಮೀಶೋದು ಒಂದು ವೀಡಿಯೋ ಮಾಡಿ ನೆಕ್ಸ್ಟು ರೇಷನ್ನ ಫಿಲಪ್ ಮಾಡೋದು ಅಂತೇಳಿ. ಹಾಗಾಗಿ ಟೊಮಟೊ ಬಾತ್ ಪೌಡ್ರು ಹುಡ್ಕೋದು, ಇದು ಅದು ಅಂತೇನೋ ಸ್ವಲ್ಪ ತ್ರಾಸಾಗುತ್ತೆ ಅನ್ನೋ ಒಂದು ಇದಕ್ಕೋಸ್ಕರ ಬೇಗ ಈಸಿಯಾಗಿ ಆಗುತ್ತೆ ಅಂತೇಳಿ ನಾನು ಚಿತ್ರಾನ್ನನೇ ಮಾಡಿದೆ. ಚೆನ್ನಾಗಿ ಬಂದಿತ್ತು ಚಿತ್ರಾನ್ನ. ಮನೇಲಿ ಕ್ಯಾರೆಟ್ ಇತ್ತಲ್ವ, ಆ ಕ್ಯಾರೆಟ್ನ ಯೂಸ್ ಮಾಡಿಕೊಂಡು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತಿದ್ದೀನಿ ಇತ್ತೀಚೆಗೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಾಗುತ್ತೆ ಬೆಳ್ಳುಳ್ಳಿ ಹಾಕೋದ್ರಿಂದ. ಈ ಒಂದು ಚಿತ್ರಾನ್ನ ಗೊಜ್ಜು ತುಂಬ ಟೇಸ್ಟ್ ಕೊಡುತ್ತೆ. ಇದು ನಿಮಗೂ ಕೂಡ ಇಷ್ಟ ಆದರೆ ನೀವು ಕೂಡ ಯೂಸ್ ಮಾಡಿ. ಆಲ್ಮೋಸ್ಟು ಜಾಸ್ತಿ ಯಾರೂ ಹಾಕಲ್ಲ, ಕೆಲವ್ರು ಯಾರೋ ಒಬ್ರು ಹಾಕ್ತಾರೆ. ನಾನು ಕೂಡ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗೆಲ್ಲ ತರಕಾರಿಗಳ್ನ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಸ್ಟವ್ ಹಚ್ಚಿ ಸ್ವಲ್ಪ ಆಯಿಲ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಆಯಿಲ್ ಮುಂದಾಗಿದ್ರೇ ಚೆನ್ನಾಗಿರೋಂಥದ್ದು ತಿಂಡಿಗಳಲ್ಲಿ.
ಹಂಗಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆ ಎಲ್ಲ ಚಿಟಪಟ ಅಂತ ಸಿಡಿದ ನಂತರ ಏನು ಕಡಲೆಕಾಳು ಇದ್ವಲ್ವ ನೆನಾಕಿದ್ದಂಥವು, ಅವೆಲ್ಲ ಸ್ವಲ್ಪ ಸಣ್ಣದಾಗಿ ಮೊಳಕೆ ಬರೋದಕ್ಕೆ ಸ್ಟಾರ್ಟ್ ಆಗಿತ್ತು. ಆ ಕಡಲೆಕಾಳನ್ನು ಕೂಡ ಇವತ್ತಿಗೆ ಕ್ಲೋಸ್ ಮಾಡಿಬಿಟ್ಟೆ ಹಾಕಿ. ಹಾಗೆ ಬೆಳ್ಳುಳ್ಳಿ ಹಾಕಿದೆ, ಹಾಗೆ ಹಸ್ರುಗಾಯಿ ಹಾಕಿದೆ, ಹಾಗೆ ಈರುಳ್ಳಿ ಹಾಕಿ ಟೊಮೊಟೊ ಹಾಕಿ ಇವಾಗ ನಾನು ಉಪ್ಪು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಗೂರಾಡ್ಕೊತಾ ಇದ್ದೀನಿ. ಇವಾಗ ಅದೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳಿ ಅಂತೇಳಿ. ಈ ಒಂದು ಕಡಲೆಕಾಳಿನ ಚಿತ್ರಾನ್ನ ತುಂಬಾ ಚೆನ್ನಾಗಿರುತ್ತೆ, ನೀವೊಮ್ಮೆ ಟ್ರೈ ಮಾಡಿ ನೋಡಿ. ಕೆಲವರು ಕಡಲೆಕಾಳು ಅಂದರೆ ಕಡಲೆ ಬೇಳೆ ಹಾಕ್ತೀವಲ್ವ, ಅವಾಗ ಕಟಿ ಕಟಿ ಅನ್ನೋದನ್ನು ಇಷ್ಟಪಡಲ್ಲ, ಅಲ್ಲಿ ನೋವು ಅಂತ ಹೇಳ್ತಾ ಇರ್ತಾರೆ. ಅಂಥವರಿಗೆ ಈ ಒಂದು ಕಡಲೆಕಾಳು ಚೆನ್ನಾಗಿ ಅನಿಸುತ್ತೆ, ಒಂಥರ ಸ್ಪೆಷಲ್ ಅನ್ನಿಸ್ತು ನಮಗೂ ಕೂಡ. ನಾವೇನು ಎವ್ರಿ ಟೈಮ್ ನಾವು ಕಡಲೆಕಾಳಿಂದ ಮಾಡಲ್ಲ, ನಾನು ಕಡಲೆಬೇಳೆನೇ ಹಾಕಿ ಮಾಡೋಂಥದ್ದು. ಬಟ್ ತಿಂಡಿಗೆ ಅವಾಗವಾಗ ಈ ಥರ ಹೊರ ಚೇಂಜ್ ಇತ್ತು ಅಂತಂದರೆ ಸ್ವಲ್ಪ ಕಾಳುಗಳ ಚೇಂಜ್ ಮಾಡಿದರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನೆನಾಕಿದ್ದಿತ್ತು, ಹಾಗಾಗಿ ಇದನ್ನೇ ಹಾಕಿದೆ ಫ್ರೆಂಡ್ಸ್. ಇಲ್ಲಾಂದರೆ ನಾನು ಕಡಲೆಬೇಳೆ ಕಡಲೆ ಬೀಜನೇ ಹಾಕ್ತಾಯಿದ್ದೆ. ಇವಾಗ ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ನಾನು ಮತ್ತೆ ಅದನ್ನು ಇನ್ನೊಂದು ಸಲ ಗೂರಾಡಿ ಇದಕ್ಕೆ ನಾನು ಕ್ಯಾರೆಟ್ ತುರಿನೂ ಕೂಡ ಹಾಕಿದ್ದೀನಿ ಫ್ರೆಂಡ್ಸ್. ಕೊತ್ತಂಬರಿ ಇರಲಿಲ್ಲ ಆಲ್ಮೋಸ್ಟು, ತರಕಾರಿ ತರಬೇಕು ಹೋಗಿ, ನನಗೆ ತರಕಾರಿ ತರೋದಕ್ಕೂ ಕೂಡ ನನಗೆ ಮನಸ್ಸಿಲ್ಲ, ಬೇಜಾರು, ಇದೆಲ್ಲ ಒಂದು ಕ್ಲಿಯರ್ ಆಗಿಲ್ಲ. ಏನು ಹಿಂಸೆ ಕೊಡ್ತಾನೆ ನೋಡಿ ಫ್ರೆಂಡ್ಸ್. ನನ್ನ ದುಡ್ಡು ನನ್ನ ಕಾಸು, ನಾನು ನೆಮ್ಮದಿಯಾಗಿ ತಿನ್ನೋದಕ್ಕೆ ಕೊಡೋದಿಲ್ಲ ಅವನು. ನಾವೇನು ನೆಮ್ಮದಿಯಾಗಿ ಊಟನಾದರೂ ಬೇಡವಾ, ಇವನಿಂದ ನಮಗೆ ಒಳ್ಳೆ ನೆಮ್ಮದಿ ಸಿಕ್ಕಿಲ್ಲ ಅಂದರೆ ಇವ್ನ ಗಂಡ ನಾನು ಇಲ್ಲ ಅಂದ ತಕ್ಷಣ ನಾವು ಪ್ರಾಣ ಬಿಟ್ಬಿಡ್ಬೇಕು. ಆ ಲೆವೆಲಿಗೆ ಇವ್ನು ನಡ್ಕೊಂಡಿಲ್ವಲ್ಲ ಫ್ರೆಂಡ್ಸ್, ಇದನ್ನ ಎಕ್ಸ್ಪೆಕ್ಟ್ ಮಾಡ್ತಾನೆ ಆ ಮನುಷ್ಯಂಗೆ ಯಾಕೆ ಏನು ಅನ್ಸಲ್ಲ, ಒಂದು ಸ್ವಲ್ಪನೂ ಇದ ಇಲ್ಲ, ಮನುಷ್ಯತ್ವನೇ ಇಲ್ವಾ? ಇನ್ನೊಂದು ಮತ್ತೊಂದು ಅನ್ನೋದೇನು ಇಲ್ಲ ಅಂದರೆ ಇವ್ನು ಕೇಳೋ ಎಕ್ಸ್ಪೆಕ್ಟೇಷನಿಗೆ ನಾನು ಕೂಡ ಹೌದೇನೋ, ಇವನು ಅದೇ ಥರ ನಡ್ಕೊತಾರೆ ಅನ್ನೋದೊಂದು ಇದು ಮಾಡ್ಬೋದಾಯಿತು. ನಾನು ಆ ಒಂದು ಬ್ಯಾಡ್ ಮನುಷ್ಯನ ಬಗ್ಗೆನೇ ನಾನು ಮಾತಾಡ್ತೀನಿ ಅಂತ ನೀವು ಅಂದ್ಕೋಬೇಡಿ. ಏನಕ್ಕೆ ಅಂತಂದರೆ ಇವತ್ತು ನಾನು ಏನೇನೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಗೊತ್ತಾ, ರೆಸಿಪೀಸಿಗೂ ಕೂಡ ಆಗುತ್ತೆ, ಹಾಗೆ ಮನೆಗೂ ಕೂಡ ಆಗುತ್ತೆ. ರೇಷನ್ ತೊಗೊಂಡ್ಬಂದೆ, ಹಾಗೆ ಇದಕ್ಕೊಂದು ತರಕಾರಿಗಳ್ನು ತೊಗೊಂಬಂದೆ, ಒಳ್ಳೊಳ್ಳೇದು ಏನಾದರೂ ರೆಸಿಪೀಸು ಪನ್ನೀರ್ದು ಮಾಡೋಣ, ಹಾಗೆ ಗ್ರೀನ್ ಚಿಲ್ಲಿ ಮಾಡೋಣ, ಹಾಗೆ ಮತ್ತು ಇನ್ನೊಂದು ಈ ಎಣ್ಗಾಯಿ ಮಾಡೋಣ ಅಂತ ಏನೇನೆಲ್ಲ ಇತ್ತು ಪ್ಲ್ಯಾನ್ ಇತ್ತು. ನಂಗೆ ಹೊರಗಡೆ ಹೋಗೋದಕ್ಕೆ ಒಂಥರ ಮುಜುಗರ, ಹಿಂಸೆ, ನೋವು, ಏನೇನೋ ಒಂಥರ ಯಾವ ತರಕಾರಿ ತರದಿದ್ರೆ ಏನು ಅನ್ನೋ ಥರ ಆಗ್ಬಿಟ್ಟು ಈ ಮನೇಲಿ ಏನಿದೆಯೋ ಅದನ್ನೇ ಮಾಡ್ತಾಯಿದ್ದೀನಿ. ಹೊರಗಡೆ ಹೋಗೋದಕ್ಕೂ ನಂಗೆ ಮನಸ್ಸಿಲ್ಲ. ತರಕಾರಿ ಅಂದರೆ ನಮ್ಮ ಮನೆಯಿಂದ ಆಚೆ ಪಕ್ಕನೇ ಇದೆ, ಹಾಗಾಗಿ ನಂಗೆ ಹೋಗೋದಕ್ಕೆ ಇಷ್ಟನೇ ಆಗಲಿಲ್ಲ.
ಫ್ರೆಂಡ್ಸ್, ಏನು ಅಂದರೆ ಇವಾಗ ಕೊಟ್ಟು ನಾನು ಕಂಪ್ಲೇಂಟ್ ಕೊಟ್ಟು 4 ದಿನ ಆಯಿತು. ಕರೀತಾರೆ ಈಗ ಕರೀತಾರೆ ಅಂದರೆ ಅವ್ರು ಏನೋ ಅದನ್ನು ಆ್ಯಕ್ಷನ್ ತಗೊತಾ ಇಲ್ಲ. ಇಲ್ಲಿ ಹೋಗ್ಬಿಟ್ಟು ಅವನ ಅವ್ರ ಇವ್ರನ್ನ ಇನ್ಫ್ಲೂಯೆನ್ಸ್ ಜಾಸ್ತಿ ಇಟ್ಕೊಂಡೇ ಇವ್ನು ಮೆರೀತಾರೆ. ಅದು ಇಲ್ಲಿ ಇವನೇ ಸಾಕ್ತಿದ್ದಾನೆ ಅನ್ನೋ ಥರ ನಡ್ಕೊಂಡು ಇದು ಏನೂ ಇಲ್ಲ. ಇವನಿಂದ ನಾವು ತಂದು ತಿಂತಾ ಇರೋದು ನನ್ನ ತವ್ರ ಮನೆಯಿಂದ, ನನ್ನ ತವ್ರ ಮನೆಯವರಿಂದನೇ ನಾನು ಬಾಡಿಗೆ ಕಟ್ತಾ ಇರೋದು, ಬಂಕ ಕಟ್ತಾ ಇರೋದು, ನಮ್ಮಣ್ಣ ನಮ್ಮನ್ನು ಸಾಕ್ತಾ ಇರೋದು. ನಾನು ಊಟ ಮಾಡ್ತಿರೋದು ನಮ್ಮ ಅಣ್ಣನ ಮನೆಯಿಂದ. ನಾನು ರೇಷನ್ ತೊಗೊಂಬರ್ತೀನೋ, ಬಾಡಿಗೆ ದುಡ್ಡು ತೊಗೊಂಡು ಬರ್ತೀನೋ, ನನ್ನ ತವ್ರ ಮನೆ ನಾನು ಸಾಕ್ತಿರೋದು, ನಮ್ಮ ಅಣ್ಣ ನಾನು ಸಾಕ್ತಿರೋದು. 8 ಅಲ್ಲ 10,000 ಖರ್ಚು ಅದು ನಮ್ಮ ಅಣ್ಣನೇ ನೋಡ್ಕೊಂತ ಇರೋದು. ಏನು ಬೇವರ್ಸಿ ಬಂದ್ಬಿಟ್ಟು ಇಲ್ಲಿ ಒಂದು ಅಧಿಕಾರ ಚಲಾಯಿಸಿ ಅಯ್ಯಮ್ಮ ಹೋಗೋಕ್ಕಿಲ್ಲ ಬರೋಕ್ಕಿಲ್ಲ ಬಾಯಿಗೆ ಬಂದಾಗ ಅನ್ನೋದು ಆಡೋದು ಮಾಡ್ತಾಳೆ. ಇನ್ನು ಈಗ ಹೋಗಿ ಬರ್ತೀನಿ ನೋಡೋಣ. ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೆ, ಅದಕ್ಕೆ ರಸೀತಿ ಕೊಟ್ಟಿಲ್ಲ ಅವರು. ಅವ್ರು ಎಂಥ ಪೊಲೀಸರು ಅಂದರೆ ಕಂಪ್ಲೇಂಟಾಗಿ ತಗೊಂತಾರೆ, ರಸೀತಿ ಕೊಡಲ್ಲ. ಕೇಳಿದ್ರೆ ನಮ್ಮ ಮೇಲೆ ಇದು ಅದಕ್ಕೆ ಕೇಳಿ ನೋಡ್ತೀನಿ. ಈಗ ರಸೀತಿ ಕೊಡ್ರಿ ಅಂದ್ರೆ ಕೊಡೋದಿಲ್ಲ ಅವರು. ಕಂಪ್ಲೇಂಟ್ ಕೊಟ್ಟಿರೋದಕ್ಕೆ ಯಾವುದೋ ಸಾಕ್ಷಿನೇ ಇರಬಾರ್ದು. ಹ್ಞೂ ಕಳಿಸ್ತೀವಿ ಅಂತ ಸುಮ್ಮನೆ ಆಗ್ತಾರೆ. ನೋಡೋಣ, ಈಗ ಒಂದ್ಸಲ ಫೋನು ಮಾಡ್ತೀನಿ. ಫೋನ್ ಮಾಡಿಬಿಟ್ಟು ಹೋಗಿ ಬರ್ತೀನಿ, ನೋಡೋಣ ಏನು ಹೇಳ್ತಾರೆ ಅಂತ.
Okay friends, hi friends, welcome back to my channel. Friends, ಇವಾಗ ಅಡುಗೆ ಏನು ಬಂದಿದೆ, ಏನು ಮಾಡಿದ್ದೀನಿ ಗೊತ್ತಾ? ನಿನ್ನೆದೇ ಇದೆ ಸಾಂಬಾರು ನೋಡಿ, ಕಡಲೆಕಾಳು ಸಾಂಬಾರು ಎಷ್ಟೊಂದಿದೆ. ಹಾಗೆ ಈಗ ಹಾಲು ಕಾಸಿದ್ದೆ, ನಾನು ಕಾಸಿಲ್ಲ, ನನ್ನ ಮಗಳು ಕಾಸಿರೋದು. ಬೆಳಿಗ್ಗೆ ನನ್ನ ಮಗಳು ಕಾಸಿರೋಂಥದ್ದು. ಬಿಸಿ ಬಿಸಿ ಅನ್ನ ಮಾಡಿದ್ದೀನಿ. ಈಗ ಒಂದ್ಸಲ ಹಾಲು ಕಾಯಿಸ್ಬಿಟ್ಟು, ನನ್ನ ಮಗಳು ಸಾಯಂಕಾಲ ಹಾಲು ಕಾಯಿಸಿದ್ದು, ಇವಾಗ ನಾನು ಹಾಲು ಕಾಯಿಸಿ ಊಟ ಮಾಡಿ ಹೇರ್ ಪ್ಯಾಕ್ ಹಾಕಬೇಕು ಅಂದ್ಕೊತೀನಿ ಫ್ರೆಂಡ್ಸ್. ಎಲ್ಲ ಇದೆ, ಬೀಟ್ರೂಟ್ ಇದೆ, ಮೆಹಂದಿ ಇದೆ. ನಂಗೆ ಹಾಕೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಮೋಸ್ಟ್ಲಿ ನಾಳೆ ಹಾಕಿದ್ರೆ ಚೆನ್ನಾಗಿರುತ್ತೆ ತುಂಬಾ. ಬಟ್ ನೋಡ್ತೀನಿ, ಟ್ರೈ ಮಾಡ್ತೀನಿ. ಒಂದು ಸ್ವಲ್ಪ ಮಿಕ್ಸಿಗೆ ಹಾಕಿ ಇಕ್ಕಿದ್ರೆ ಏನೂ ಆಗಲ್ಲ. ಹೇಗೆ ಕಾಣಿಸ್ತಿದೆ ಫ್ರೆಂಡ್ಸ್ ನನ್ನ ಡ್ರೆಸ್ಸು? ಚೆನ್ನಾಗಿದೆಯಾ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿ ಕಾಣುತ್ತಾ ನನಗೆ ಈ ಡ್ರೆಸ್ಸು? ಹೇರ್ ಸ್ಟೈಲ್ ಹೇಗಿದೆ? ಹಾಂ, ಊಟ ಮಾಡಬೇಕು ಫ್ರೆಂಡ್ಸ್. ಈಗ ಎಷ್ಟಾಗಿದೆ ಗೊತ್ತಾ? ಟೈಮ್ ಶಾರ್ಪ್ 10 ಓ ಕ್ಲಾಕ್ ಆಗಿದೆ, ಅಂದರೆ PM, ಸಾಯಂಕಾಲ ಕರೆಕ್ಟಾಗಿ ಎಕ್ಸಾಕ್ಟಾಗಿ 10 ಗಂಟೆ ಆಗಿದೆ. ಇವಾಗ ಊಟ ಮಾಡಬೇಕು. ಈಗ ಊಟ ಮಾಡಬೇಕು, ಸಾರನ್ನ ಬಿಸಿ ಇಡಬೇಕು. ಬನ್ನಿ, ಸಾರು ಬಿಸಿ ಮಾಡೋಣ. ಅಂಟಲ್ಲ ಫ್ರೆಂಡ್ಸ್. ಕೂಕು ಸ್ಟವ್ ಹಚ್ಚುತ್ತಿಲ್ಲ, ಬಾಯ್ ವೀಡಿಯೋ ಮಾಡು. ಕುಕುಮಾರಿ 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 ಹೊಸ ಟಾಪ್ ಹಾಕೊಂಡಿದ್ದು ಫ್ರೆಂಡ್ಸ್, ಮೀಶೋ ಅಂತ ತಗೊಂಡಿದ್ದಂಥದ್ದು ಹೊಸ ಟಾಪ್ ಹಾಕೊಂಡಿದ್ದೆ ಕುಕುಮಾರಿ. ಈ ಕುಕುಮಾರಿ ಇದು ನಾನು ಮೀಶೋದಲ್ಲಿ ಏನೇನು ತೊಗೊಂಡಿದ್ದೀನಿ ಅದಕ್ಕೊಂದು ವೀಡಿಯೋ ಮಾಡ್ತೀನಿ ಅಂದಲ್ಲ, ಆ ವೀಡಿಯೋ ಮಾಡಿದಾಗ ಇದೊಂದು ಕ್ಲಿಪ್ಪಿಂಗ್ ಹಾಕ್ತೀನಿ. ಬಟ್ ಆದರೆ ಅವಳು ಆಸೆಪಟ್ಟು ಹಾಕೊಂಡ್ಲು. ಇಲ್ಲಿ ಒಂದೇ ಒಂದು ತೆಗೆದು ಹಾಕೊಂಡಿದ್ದಾಳೆ, ಮೂರೂ ಅಂದರೆ ನಾಲ್ಕು ಬಂದಿರುತ್ತೆ ಒಂದು ಇದರಲ್ಲಿ, ನಾಲ್ಕು ಫ್ರಾಕಲ್ಲಿ ಒಂದು ಹಾಕೊಂಡಿದ್ದಾಳೆ, ಒಂದು ಮೂರು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್, ಓಕೆನಾ? ವ್ಲಾಗ್ ಬರುತ್ತೆ, ಆದಷ್ಟು ಬೇಗ ಬರುತ್ತೆ. ಇನ್ನೂ ಒಂದು ಮೂರು ನಾಲ್ಕು ಬರೋದಿದೆ, ಇವತ್ತು ಒಂದೂ ಬಂದಿಲ್ಲ, ಇನ್ನೂ ಸುಮಾರು ಬರೋದಿದೆ. ಅದೆಲ್ಲ ಕಲೆಕ್ಟ್ ಆಗಲಿ ಮಾಡೋಣ ಅಂತ, ಒಂದೇ ಸಲ ಮಾಡೋಣ ಅಂತ, ಮತ್ತು ಸಪ್ರೇಟಾಗಿ ಅದನ್ನೇನು ಮಾಡೋದು ಅಂತೇಳಿ ಅಷ್ಟೇ. ಕುಕ್ಕು ಸಾರು ಬಿಸಿ ಇಡಬೇಕು, ಸ್ಟವೇ ಅಂಟಿಲ್ಲ, ಅಂಟಿಸ್ಬೇಕು. ಬಾ ಕುಕ್ಕು, ಟೇಕ್ it ಕುಕ್ಕು. ಇದೆ ಇವಾಗ ಊಟ ಮಾಡೋಂಥದ್ದಷ್ಟೇ ಫ್ರೆಂಡ್ಸ್. ಚೆನ್ನಾಗಿದೆಯಾ ಫ್ರೆಂಡ್ಸ್ ಇವತ್ತಿನ ಒಂದು ಡ್ರೆಸ್ಸು ಹೇಗಿದೆ? ಇದು ನಾನು ಹಾಕೊಂಡು ಹೋಗ್ಲಿಲ್ಲ ಬ್ಯೂಟಿ ಪಾರ್ಲರ್ಗೆ, ಬೇರೆದು ಹಾಕೊಂಡು ಹೋದೆ. ಇವಾಗ ಬಂದು ಲೈವಿಗೆ ಜಾಯ್ನ್ ಆದಾಗ ಇದನ್ನ ಹಾಕೊಂಡು ಬಂದಿದ್ದು. ಇವತ್ತೇ ಹೋಗಿದ್ದು. ಬಟ್ ಐಬ್ರೋ ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್, ನೋಡಿ ಯಾವ ಥರ ಮಾಡಿದ್ದಾರೆ.
ಆಶುಂದು ಕೂಡ ನೋಡಿ ಐಬ್ರೋ ತೋರ್ಸು,
ನೀಟಾಗಿಲ್ಲ.
ನೀಟಾಗಿದೆ ತೋರ್ಸ. ನೋಡಿ ಫ್ರೆಂಡ್ಸ್, ಐಬ್ರೋ ಅವಳು ಏನು ಟಚಪ್ ಕೊಟ್ಟಿಲ್ಲ, ಚೆನ್ನಾಗಿ ಮಾಡಿದ್ದಾರೆ ಆಶುಂಗು ಕೂಡ. ಅವಳು ಏನು ಮೇಕಪ್ ಮಾಡಲ್ಲ ಫ್ರೆಂಡ್ಸ್ ಜಾಸ್ತಿ. ಅವಳಿಗೆ ಹೆಂಗೆ ಗೊತ್ತಾ, ಎಲ್ಲ ಆಲ್ ಇನ್ ಒನ್ ಚೆನ್ನಾಗಿರಬೇಕು. ಯಾವುದಾದ್ರೂ ಒಂದು ಎಲ್ಲ ಚೆನ್ನಾಗಿರಲಿ ಅಂತ ನಾವು ಬಯಸಿದಾಗ, ಎಲ್ಲ ಚೆನ್ನಾಗಿದ್ದಾಗ ಏನಾದರೂ ಒಂದು ಕಿಡಿ ಹಾಕ್ಬಿಡ್ತಾನೆ ಅವರಪ್ಪ ಅನ್ನಿಸ್ಕೊಂಡವನು. ಹಾಗಾಗ್ಬಿಟ್ಟು ನನ್ನ ಮಗಳು ಸ್ವಲ್ಪ ಅವಳು ಹಿಂಗೆ ಇರ್ತಾಳೆ. ಅವಳು ಇಷ್ಟರ ಮಟ್ಟಿಗನ ಆ್ಯಕ್ಟಿವ್ ಆಗಿದ್ದಾಳೆ, ಅದು ನನ್ನ ಪುಣ್ಯ. ಅವಳು ಸುಮ್ಮನೆ ಸ್ವಲ್ಪ ಊಟ ಸಮೇತ ಬಿಟ್ಟಿರೋಂಥದ್ದು ಇದೇ ಒಂದೊಂದು ಟೈಮಲ್ಲಿ. ಆ ಹಳ್ಳಿಲಿದ್ದಾಗ ನೀವು ಹಳೆಯ ವ್ಲಾಗ್ಸ್, ಫಸ್ಟ್ ಫಸ್ಟ್ ವ್ಲಾಗ್ಸ್ ನೋಡಿ ಯಾವ ಥರ ಬೇಜಾರ್ದಾಗಿರ್ತಾಳೆ ನೋಡಿ. ಅವಾಗಲಿಂದಲೇ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ. ನಮ್ಮ ಅಪ್ಪಾಜಿ ಬೇರೆ ಡೆತ್ ಆದು ಅದೇ ಟೈಮಲ್ಲಿ. ಮನೇಲಿ ಪರಿಸ್ಥಿತಿ, ನಮ್ಮ ಅಪ್ಪಾಜಿನೇ ನನಗೆ ಬೋನು ಇದಾಗಿದ್ದಿದ್ದು, ಅಂದರೆ ಬ್ಯಾಕ್ ಬೋನ್ ಆಗಿದ್ದಿದ್ದು ನಮ್ಮ ಅಪ್ಪಾಜಿನೇ. ನಮ್ಮ ಅಪ್ಪಾಜಿ ಡೆತ್ ಆಗಿಬಿಟ್ರು. ನನ್ನ ಜೀವನ ನಡೆಸ್ತಾ ಇದ್ದಿದ್ದೆ ನಮ್ಮ ಅಪ್ಪಾಜಿ. ಆಮೇಲೆ ನನ್ನ ಮಗಳು ತುಂಬ ಒಂಥರ ಬೇಜಾರ್ದಾಗ ಶುರು ಆಗ್ಬಿಡ್ತಾಳೆ. ಅವಳಿಗೆ ಹೆಂಗೆ ನಮ್ಮ ಲೈಫು, ನಮ್ಮಮ್ಮ ಹೆಂಗೆ ಇದನ್ನು ಮ್ಯಾನೇಜ್ ಮಾಡ್ತಾರೆ ಅಂತೇಳಿ ತುಂಬ ನನಗಿಂತ ನಾನೇನೋ ನಾನು ಧೈರ್ಯವಾಗಿದ್ದರೆ ಇವಳು ತುಂಬ ಸಫರ್ ಆಗಿದ್ದು. ನಮ್ಮಮ್ಮನ ಕಷ್ಟ ಹೆಂಗೆ ಆ ಥರ ಎಲ್ಲ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟು ಅವಳು ಅವ್ರ ಅಪ್ಪನ ಒಂದು ಕಾಟ, ನಮ್ಮಪ್ಪ ಯಾಕೆ ಸರಿ ಆಗಲ್ಲ, ಎಲ್ಲರ ಥರ ಯಾಕಿಲ್ಲ, ಏನೇನೋ ಯೋಚನೆ, ಅಕ್ಕಪಕ್ಕದವ್ರದ್ದೆಲ್ಲ ಯೋಚನೆ ಆಗಿ ಅವಳು ತುಂಬ ಸಫರ್ ಆಗಿದ್ದಾಳೆ. ಸ್ಟಾರ್ಟಿಂಗಿಂದ ವೀಡಿಯೋ ನೋಡಿ, ನಾನು ಫಸ್ಟ್ ಹಾಕಿರೋಂಥ ವೀಡಿಯೋದಲ್ಲಿ ನನ್ನ ಮಗಳು ಯಾವಾಗಲೂ ಮುಂಚ್ಕೊಂಡು ಆ ಥರ ಇರ್ತಿದ್ದಂಥದ್ದು. ಇವಾಗ ಅವಳು ಮೇಕಪ್ ಮಾಡಿಲ್ಲ ಅನ್ನೋದೆಲ್ಲ ಅವಳು ನಿಧಾನಕ್ಕೆ ಅವಳು ರಿಕವರ್ ಆಗ್ತಾಳೆ. ಆ ಹೋಪ್ ಇದೆ ನನಗೆ ಖಂಡಿತವಾಗಿಯೂ. ನನಗೆ ನನ್ನ ಮಗಳು ಆ ಥರ ಚೆನ್ನಾಗಿ ಆಗ್ತಾಳೆ ಅನ್ನೋದು. ಇಷ್ಟರ ಮಟ್ಟಿಗೆ ಅವಳು ನಿಜ ಚೆನ್ನಾಗಾಗಿದ್ದಾಳೆ ಅಂದರೆ ಅದನ್ನು ಕೂಡ ಅವಳು ಇನ್ನು ನನಗಿನ್ನ ಚೆನ್ನಾಗಿ ಆ್ಯಕ್ಟಿವ್ ಆಗಿರ್ತಾಳೆ. ಅವಳು ಆಲ್ ಇನ್ ಒನ್. ನೀವು ನೋಡಿದ್ರೆ ವೀಡಿಯೋದಲ್ಲಿ ಎಷ್ಟು ಚೆನ್ನಾಗಿ ನಗ್ತಾ ಇರ್ತಾಳೆ. ಅದನ್ನು ಕಳಿಸಿ ಕಲ್ಲಾಕ ಬೇವರ್ಸಿ ಅವನು ಕಲ್ಲಾಕ್ತಾ ಇರ್ತಾನೆ. ಇರೋದೇ ಕಲ್ಲಾಕಕ್ಕೆ ಅನ್ಸುತ್ತೆ. ಗಂಡ ಅಂದ ತಕ್ಷಣ ಆ ಥರ ನಡ್ಕೊಂಡ್ರೆ ನಾ ಗಂಡ ಪ್ರೀತಿಯಿಂದ ನಡ್ಕೊಳಕ್ ಬರೋದಿಲ್ವಾ? ತನ್ನ ತಪ್ಪೇನು ಅದನ್ನು ನಾವು ಹೇಳ್ಬಾರ್ದಾ? ಹೆಂಡ್ತಿ ಆದವರು ಹಂಗಾರೆ ನೀನು ಏನು ಬೇಕಾದ್ರೂ ಮಾಡಪ್ಪ, ನನಗೆ ಮನ್ಸಿಗೆ ನಾನು ಹೇಳ್ತೀನಿ ಆಯಿತು ನೀನು ಏನು ಬೇಕಾದ್ರೂ ಮಾಡಪ್ಪ ಅಂತ ನನ್ನ ಮನಸ್ಸು ಒಪ್ಪೋದೇ ಇಲ್ಲ. ನನ್ನ ಮನಸ್ಸು ನಾನು ಏನು ಬೇಕಾದ್ರೂ ಮಾತು ಹೇಳ್ಬೋದು, ಬಟ್ ನನ್ನ ಮನ್ಸಿಗೆ ಅದು ನೀನು ಹೇಳಲೇಬೇಕು ಅಂತ ಪ್ರೆಸರ್ ಹಾಕಿದ್ರೆ ನಾನು ಹೇಳ್ತೀನಿ. ಅದು ನನ್ನ ಮನಸ್ಸು ಒಪ್ಪಬೇಕಲ್ವ? ಮನಸ್ಸಿದ್ರೆ ತಾನೇ ನಾವು ಮಾಡೋದಕ್ಕಾಗೋದು ಯಾವುದೇ ಒಂದು ಕೆಲಸ. ಆ ಮನುಷ್ಯಗೆ ಯಾಕೆ ಅರ್ಥ ಆಗಲ್ಲ? ಬೇಡ ಅಂತ ಅವನೇ ಬಾಯಾರ ಹೇಳಿರ್ತಾನೆ, ಮತ್ತೆ ತಿರ್ಗಾ ಹಿಂಬಾಲತ್ತಿರ್ತಾನೆ. ಅದು ಜನದ ಕಣ್ಣಿಗೆ ಗಂಡ ಎಷ್ಟು ಒಳ್ಳೆಯವನು, ಹೆಂಡತಿ ಎಷ್ಟು ಕೆಟ್ಟಳು ಅನ್ನೋ ಥರ ತೋರಿಸ್ತಾನೆ. ಅವನಿಗೆ ಹೇಳ್ಬೇಕಂದ್ರೆ ಆ್ಯಕ್ಚುಲಿ ಒಂದು ಕಣ್ಣು ಭಾಳ ಮಕ್ಕನೂ ಅಲ್ಲ, ಒಂದು ದುಡ್ಡು ತಂದು ಹಾಕೋನೂ ಅಲ್ಲ ಫ್ರೆಂಡ್ಸ್. ಇದನ್ನ ಹೆಂಗೋ ನಾನು ಲೈಫ್ ಲೀಡ್ ಮಾಡ್ತಿರ್ತೀನಿ, ಇವ್ನು ಬಂದರೆ ನನಗೆ ಈ ಒಂದು ಅದೆಲ್ಲ ನನ್ನ ಮಗಳು ನೋಡ್ತಾಳಲ್ವ, ಅದಕ್ಕೆ ತುಂಬ ಸಫರ್ ಆಗಿರ್ತಾಳೆ ಅಷ್ಟೇ. ಪಾಪ ಅವಳು ಇವತ್ತು ಹೊಸ ಬಟ್ಟೆ ಹಾಕೊಂಡಿದ್ದಾಳೆ ಅಂದರೆ ಅವಳ ಮನಸ್ಸು ಉಲ್ಲಾಸವಾಗಿದೆ, ಚೆನ್ನಾಗಿದೆ ಅಂತ ಅರ್ಥ. ಅವಳು ನಿಧಾನಕ್ಕೆ ಅವಳು ಇನ್ನೂ ಪಿಕಪ್ ಆಗ್ತಾಳೆ. ಅಮ್ಮ ಇನ್ನೂ ಚೆನ್ನಾಗಿದ್ರೆ ಅವಳು ಇನ್ನೂ ಖುಷಿಯಾಗಿರ್ತಾಳೆ. ಹಂಗೆ ನನ್ನ ಮಗಳು ಅವತ್ತು ಚೆನ್ನಾಗಿ ಕಾಣ್ತಿದೆ, ನನ್ನ ಮಗಳು ಡ್ರೆಸ್ ಹೇಗಿದೆ ಫ್ರೆಂಡ್ಸ್. ನನ್ನ ಮಗಳು ತುಂಬ ಹ್ಯಾಪಿಯಾಗಿರ್ತಾಳೆ ಫ್ರೆಂಡ್ಸ್. ನನ್ನ ಮಗಳು ತುಂಬ ಇಂಟೆಲಿಜೆಂಟ್. ಅವಳು ಸುಮ್ಮನೆ ಯಾಕಂದರೆ ಅವ್ರ ಅಪ್ಪನ ಕಾಟದಿಂದ ಅವಳು ಹಿಂಗಿರೋದಷ್ಟೇ. ಅವಳು ನಾನು ಇಷ್ಟು ಹ್ಯಾಪಿಯಾಗಿದ್ದರೆ ಅವಳು ಇಷ್ಟು ಚೆನ್ನಾಗಿರ್ತಾಳೆ. ನಾನು ಇನ್ನೂ ಚೆನ್ನಾಗಿದ್ದೆ ಅಂದರೆ ಅವಳು ಇನ್ನೂ ಚೆನ್ನಾಗಿರ್ತಾಳೆ. ಹಂಗೆ ನನ್ನ ಮಗಳು ಏನು ಮಾಡೋಕ್ಕಾಗಲ್ಲ, ಕೇಡಿ ಕೇಡಿ ಇದ್ದಾನೆ ಕೇಡಿ. ಓಕೆ ಫ್ರೆಂಡ್ಸ್, ಇರಲಿ, ಇವಾಗ ಬೇಗ ಬೇಗ ಊಟ ಮಾಡಿ ಪಾಚಬೇಕು ನಾವು, ಓಕೆನಾ?
ಏನು ನಡೀತೋ ನನ್ನ ಲೈಫಲ್ಲಿ ಪ್ರತಿಯೊಂದೂ ಅಪ್ಡೇಟ್ ಕೊಡ್ತೀನಿ ಅಂತ ಹೇಳ್ತಾ ನಾನು ಗುರು ಶುಕ್ರವಾರ ಪೂಜೆ ಮಾಡಬೇಕು ಫ್ರೆಂಡ್ಸ್. ನೋಡಿ ಎಷ್ಟು 2-3 ವಾರ ಆಯ್ತಾ ಬಂತು, ಏನು ಕ್ಲೀನೇ ಮಾಡಿಲ್ಲ ಫ್ರೆಂಡ್ಸ್, ಎಲ್ಲ ಇದಾಗಿದೆ. ಹೊಸ ಹೂವು ತರಬೇಕು, ಹೊಸ ಹೂವು ತಂದು ದೇವ್ರಿಗೆ ಇಟ್ಟು ಪೂಜೆ ಮಾಡಬೇಕು ನೀಟಾಗಿ. ಎಲ್ಲ ತೊಳೆದು ಹೂವೆಲ್ಲ ಇದ್ದಾವೆ ಆ ಫ್ರಿಜ್ಜಲ್ಲಿ ಹೂವು ಅಷ್ಟು ಸ್ವಲ್ಪ ಎಲ್ಲ ಬಾಡ್ದಂಗಾಗಿದೆ, ಅವ್ನು ಇಡಲ್ಲ, ಹೊಸದು ತಂದು ಇಡ್ತೀನಿ. ನನ್ನ ಒಂದು ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗಿದೆ, ಹಾಗಾಗಿ ಈ ವಾರ ಶುಕ್ರವಾರ ಪೂಜೆ ಮಾಡಬೇಕು ಫ್ರೆಂಡ್ಸ್, ಮಾಡ್ತೀನಿ.
ಏನು?
ಕುಕ್ಕುವರಿ ಡ್ರೆಸ್ ನೋಡಿ ಫ್ರೆಂಡ್ಸ್, ಕುಕ್ಕುವರಿದು ಸೈಲೆಂಟ್ ಕುಕ್ಕು, ನಮ್ಮ ಕುಕ್ಕು.
ಯಾಕೆ ಜಾಗ ಸಿಗಲ್ಲ.
ಏನು ಇದಾ?
ಹ್ಞೂ.
ಇನ್ನು ಏನೇನೋ ಬೈ ಮಾಡ್ತೀನಿ ಅಂದಲ್ಲ, ಮಾಡ್ದಾ?
ಅಲ್ಲಿ ನೋಡಿಲ್ಲ, ನಾ ಕಲೆಕ್ಷನ್ ಮಾಡಿಲ್ಲ ಯಾವ್ದು ಚೆನ್ನಾಗಿದೆ ಅಂತ.
ಯಾವುದೇ ಒಂದು ಇಂಟ್ರೆಸ್ಟ್ ಕೊಟ್ಟು ಅಡುಗೆ ಮಾಡೋದಕ್ಕೂ ಕೂಡ ನನಗೆ ಮನಸ್ಸಿಲ್ದಂಗೆ ಆಗೋಗ್ಬಿಟ್ಟಿದೆ. ಈ ಥರ ಕೆಡಿಸ್ಬೇಕು ಅಂತ ಕಾದು ನಿಂತಿರ್ತಾನೆ ಮಹಾಪಾಪಿ. ಅವನ ಕೈಲಂತೂ ಆಗಲ್ಲ, ತಂದಾಕೋಕ್ಕೂ ಆಗಲ್ಲ, ದುಡ್ಡು ಸಾಕೋಕ್ಕೂ ಆಗಲ್ಲ. ಹೆಂಗೋ ನಾವು ಜೀವನ ಮಾಡ್ತಾ ಇರ್ತೀವಿ, ಯಾರೋ ಪುಣ್ಯಾತ್ಮರು ಒಳ್ಳೆ ಮನ್ಸಿರೋರು ಹೆಂಗೋ ಯಾರಾದರೂ ನಮ್ಮ ಜೀವನಕ್ಕೆ ಆಸರ ಆಗಿ, ಇನ್ಯಾರು ಅಲ್ಲ, ನನ್ನ ತವ್ರ ಮನೆಯಿಂದನೇ ನಾನು ತಂದು ತಿಂತಾ ಇರೋಂಥದ್ದು, ನಮ್ಮಣ್ಣ ನಮ್ಮನ್ನು ಸಾಕ್ತಾ ಇರೋಂಥದ್ದು. ಇವ್ನಿಗೆ ಅದೂ ಆಗಲ್ಲ. ಅವ್ರಿಗೆ ಏನಾನ ಇಲ್ಲಿ ಇನ್ನೊಂದು ಮತ್ತೊಂದು ದೊಡ್ಡದಾಗಿ ಕ್ರಿಯೇಟ್ ಮಾಡಿಬಿಟ್ಟು ಅವ್ರಿಗೇನೆ ಏನಾನ ಒಂದು ತೊಂದರೆ ತಂದುಬಿಡೋಣ ಅಂತೇಳಿ ಏನೇನೋ ಕ್ರಿಮಿನಲ್ ಮೈಂಡು ಉಪಯೋಗಿಸ್ತಾ ಇರ್ತಾನೆ, ಮಹಾ ಕ್ರಿಮಿನಲ್ಲು. ಎಂಥ ವರ್ಸ್ಟ್ ನನ್ನ ಮಗ ಸಿಕ್ಬಿಟ್ಟ, ಒಳ್ಳೆ ಮನಸ್ಸೇ ಇಲ್ಲ ಅವನಿಗೆ. ಮದುವೆದಾಗಿಂದನೇ ನೀವು ಹಣೆ ಬರ ಹಿಂದೇ ನೋಡ್ಕೊಂಬಂದಿದ್ದೀನಿ, ನಂಗಂತೂ ತುಂಬಾ ಬೇಜಾರಾಗ್ಬಿಟ್ಟಿದೆ.
ಫ್ರೆಂಡ್ಸ್, ಇವತ್ತಿನ ಒಂದು ಅಪ್ಡೇಟ್ ಏನು ಕೊಡ್ಬೋದು ಅಂತಂದರೆ, ನಾನು ಏನು ಹೇಳೋದು ಅಂತಂದರೆ, ಪೊಲೀಸ್ ಸ್ಟೇಷನಲ್ಲಿ ಇನ್ನೂ ಅವರು ಕರೆಸಿಲ್ಲ. ಪೊಲೀಸ್ನವ್ರನ್ನ ಒಳಗಾಕೊಂಡು ಆಡ್ತಿರೋಂಥ ನಾಟಕ ಇದು. ಇದು ಫುಲ್ಲು ಇದರಲ್ಲಿ ಆಡ್ತಾ ಇದ್ದಾನೆ, ಎಲ್ಲ ಜೊತೆಗೂ ಆಟ ಆಡೋದು ಏನಾಯ್ತೋ ಗೊತ್ತಿಲ್ಲ. ಅವನೇನೋ ಅವ್ನ ಮನೆ ಬಾಗ್ಲಿಗೆ ಹೋಗ್ಬೇಕಂತೆ, ಅದೇನೋ ವಿಚಿತ್ರ, ಅವನೊಂಥರ ಹುಚ್ಚು ಆಟಕ್ಕೆ ನಮ್ಮನ್ನು ಬಲಿ ತೊಗೊತಾ ಇದ್ದಾನೆ. ಗಾಡಿ ಮೇಲೆ ಕಣ್ಣಿಡೋದು, ಗಾಡಿಗೆ ಇನ್ನೊಬ್ರ ಬಗ್ಗೆ ಇಲ್ಲದ ಹೇಳ್ಕೊಡೋದು, ಗಾಡಿಗೆ ಏನೇ ಪ್ರಾಬ್ಲಮ್ ಆದರೂ ಇವನು ಈ ಓನರು ಶಾಮೀಲಾಗಿ ಮಾಡ್ತಿರೋಂಥದ್ದು. ಇದನ್ನ ಯಾವನೇನು ಕೊಡಿಸಿಲ್ಲ, ಇವನಿಂದ ಏನು ಯಾಕೆ ನಾನು ಅವನ ಬಿಟ್ಟಿದ್ದೀನಿ ಅಂತ ಇಲ್ಲೇ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಅವನಲ್ಲಿ ಒಳ್ಳೆತನ ಅನ್ನೋದು ಯಾವ ಮಟ್ಟಿಗಿದೆ ಅಂತೇಳಿ. 3-4 ಕಟ್ಕೊಂಡ್ರೂ ಒಳ್ಳೆತನ ಅನ್ನೋದು ಅವ್ನು ಎಲ್ಲೂ ಕಾಣ್ತಲ್ಲ. ಈ ಥರ ರಾಕ್ಷಸ ರೂಪ ತೋರಿಸಿ ಅವ್ನ ಮನೆ ಬಾಗಿಲಿಗೆ ಹೋಗಿ ಅವ್ನ ಕೈ ಕಾಲು ಹಿಡಿದ್ಬಿಟ್ರೆ ಅವನಿಗೆ ಕಿರೀಟ ಇಟ್ಟಂಗೆ, ಅವನೇನೋ ಸೀಮೆಗಿಲ್ದು ಪ್ರಪಂಚದಲ್ಲಿ ಸೂರ್ಯ ಚಂದ್ರ ಇರೋವರೆಗೂ ಇರೋ ಥರ ನಡ್ಕೊತಾ ಇದ್ದಾನೆ. ಗಾಡಿ ಮೇಲೆ ಕಣ್ಣಿಟ್ಟು ಓಡೋದು. ಇವನಿಗೆ ಏನು ಗೊತ್ತಾ, ಇವನಿಗೆ ಜಿದ್ದ ಜಿದ್ದಿ ಹೋಗ್ಬೇಕಂತೆ, ಇವನಿಗೆ ಕುಸ್ತಿಗೆ ಹೋಗ್ಬೇಕಂತೆ ಎಲ್ಲ. ಇವನು 7 ಸಾವಿರ ಕಂಡಿದ್ದಾನಲ್ಲ, ಇವನಿಗಿರೋ ಗಲೀಜೆಲ್ಲ ನಮಗೆ ಹಚ್ಚೋದಕ್ಕೆ ನನ್ನ ಕಡೆಯವರು ನಾನು ಎಲ್ಲರೂ ಹೋಗ್ಬಿಟ್ಟು ಬೀದಿ ನಿಂತ್ಕೊಳ್ಳಿ ಅನ್ನೋ ಒಂದು ಉದ್ದೇಶದಿಂದ ಇವನು ಏನು ಬೇಕಾದ್ರೂ ಮಾಡೋದಕ್ಕೆ ಏನು ಯಾವ ಊರಗ್ಲರಿಗೆಲ್ಲ ಇಡೀ ಶಿರಾಕು ಎಲ್ಲ ಹೇಳ್ಕೊಂಡು ಬರೋದಕ್ಕೂ ನಿಂತಿದ್ದಾನೆ ನೋಡಿ. ನೀವೇ ಲೆಕ್ಕ ಹಾಕಿ ಈ ತಾಲೂಕಲ್ಲಿ ಹಳ್ಳಿಲೆಲ್ಲರಿಗೂ ಗೊತ್ತಾಗಿದ್ದಾಯ್ತು, ಎಲ್ಲರಿಗೂ ಹೇಳ್ಕೊಂಬಂದ. ಊರಲ್ಲಿ ಯಾರು ಮಾತಾಡ್ಸ್ತಿರೋ ಥರ ಮಾಡ್ದ, ಇನ್ನೊಂದು ಮಾಡ್ದ, ಮತ್ತೊಂದು ಮಾಡ್ದ. ಅವಳಾಗ ಅವಳೇ ಬಂದು ನನ್ನ ಕಾಲು ಹಿಡಿಬೇಕು. ಏನು ಕಾಲು ಹಿಡಿಯೋಕ್ಕೆ ಅವನು ಏನು ನಾನು ಹೊತ್ಕೊಂಡು ಓಡೋಗಿಲ್ಲ.
ಆಯಿತಾ? ಇವನು ಇನ್ನೊಬ್ಬಳು ಹೊತ್ಕೊಂಡು ಓಡೋಗಿರೋ ಇವನ ಕಾಲೇ ನಾವು ಹಿಡಿದು ಇವನು ಮಾಡೋದೆಲ್ಲ ಮನಸ್ಕೊಂಡು ನೀನು ಹೇಳ್ದಂಗೆ ಕೇಳ್ತೀನಪ್ಪ, ನೀನು ನನ್ನ ಲೈಫಲ್ಲಿ ಇರಪ್ಪ ಅಂತ ಕಾಲಿಗೆ ಬೀಳಬೇಕು. 1 ರೂಪಾಯಿ ದುಡಿದೆ ನಾನು. ಇನ್ನು ಇವನಿಂದ ನನ್ನ ಒಡವೆ ಹಾಳಾಗೋದ್ವು, ನನ್ನ ಜೀವನ ಹಾಳಾಗೋಯ್ತು, ನಮ್ಮ ಅಪ್ಪ ಅಮ್ಮ ಇಲ್ದಂಗಾದ್ರು, ನನ್ನ ಭವಿಷ್ಯ ಹಾಳಾಗೋಯ್ತು, ನನ್ನ ಮಗಳ ಜೀವನ ಹಾಳಾಗೋಯ್ತು. ಇವನಿಂದ ಯಾವುದೂ ಒಂದು ಉದ್ಧಾರ ಇಲ್ಲ. 10 ಲಕ್ಷ ಖರ್ಚಿಟ್ಟು ಮದುವೆ ಮಾಡೋದು, ಇವನು ಖರ್ಚು ಕೊಡು ಅಂತ ಕೇಳಿದ್ರು ತಪ್ಪಾಗ್ಬಿಟ್ಟೈತೆ. ಇವಾಗ ನಮ್ಮಪ್ಪ ಕೊಡ್ಸೋದು ಗಾಡಿ ಮೇಲೆ ಕಣ್ಣಿಟ್ಟು ಅದನ್ನು ಸ್ಕ್ರ್ಯಾಚ್ ಮಾಡಿ ಆ ಕಳ್ಳಿ ಓಡಾಡ್ದಂಗೆ ಓಡಾಡ್ತಾಳೆ ಅಮ್ಮ ಓನರು. ಕಳ್ಳಿ ಬಚ್ಚಿಕಂತಾಳಲ್ಲ, ಹಂಗೆ ಬಚ್ಚಿಕೊಂಡು ಅದು ಗಾಡಿ ರೆಡಿ ಮಾಡಿಸ್ದಂಗೆ ಕಳ್ಳಿ, ಅವ್ನ ಮಾತು ಕೇಳ್ಕೊಂಡು ಕಳ್ಳಿ ಆಗಿದ್ದಾಳೆ ಅಮ್ಮ. ಇವನು ಅವ್ರು ನನ್ನ ಜೊತೆ ನನ್ನ ಸುತ್ತಮುತ್ತ ಯಾರು ಇರ್ತಾರೋ ಅವ್ರನ್ನೆಲ್ಲ ಹತೋಟಿ ತಗೊಂಡು ಹಿಂಗೆ ಹೇಳ್ಕೊಂಡು ಓಡಾಡ್ತಾನೆ. ಈ ಲುಚ್ಚ ನನ್ನನ್ನು ಕೊನೆವರೆಗೂ ಸಾಕ್ತಾನ, ಇವನು ಬಾಳಿಸ್ತಾನ, ಇಂಥ ಮೋಸ ಅನ್ಯಾಯಗಾರ. ಅವ್ನು ನನ್ನ ಕಳೆದ್ರೆ ಓಲೆ ಕೊಡ್ಸೋ ನನಗೆ ಚಿನ್ನದಂಥವೆಲ್ಲ ಮಚ್ಚನಂಥ ಓಲೆ ಇಷ್ಟಿಷ್ಟು ದೊಡ್ಡವು ಜಾಯಿಂಟ್ ಆಗಿರೋ ಹ್ಯಾಂಗಿಂಗ್ಸ್ನ ಇವನು ಹೆಂಗೆ ಕಳ್ದ ಅಂತಂದರೆ ನಾನು ಮುರಾಕ್ದ. ಮುರಾಕಿ ಅವನು ಕೊಡು ರೆಡಿ ಮಾಡಿಸ್ತೀನಿ ಅಂತ ಇಸ್ಕೊಂಡು ಹೋದನು. ಸಾಕು ಒಂದು ತಗೊಂಡೋಗು, ಒಂದೇ ತಾನೇ ಮುರಿದಿರೋದು ಅಂತ ನಾನು ಹೇಳಿದರೆ ಎರಡೂ ಬೇಕು ಅಂತೇಳಿ ತಗೊಂಡೋಗಿ ಹಡ ಇಟ್ಟು ಒಂದು ನನ್ನ ಕೈಗೆ ಇಷ್ಟು ದೊಡ್ಡ ಉಂಗುರ ಕೊಡಿಸಿದ್ರು, 3 ಗ್ರಾಮಿಂದ ಉಂಗುರ ಕೊಡಿಸಿದ್ರು. ಈ ಬೆಲ್ಟ್ ತುಂಬ ಇರೋದು ಫ್ರೆಂಡ್ಸ್, ಇದು ತುಂಬ ದೊಡ್ಡದಿತ್ತು. ಕೊಡು ನಾನು ಇಟ್ಕೊಂತೀನಿ ಅಂತ ಗಂಡ ಕೇಳಿದ ಮೇಲೆ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಸರಿ ಆಯಿತು ಅಂತೇಳಿ ಗಂಡ ಕೇಳ್ತಾನೆ, ಇಟ್ಕೊಂತಾನೆ ಅಂತ ಕಿರುಬೆಳ್ಳಗೆ ಇಟ್ಕೊಂಡ. ಕೇಳಿದ ತಕ್ಷಣ ನಾನು ಇನ್ನೇನು ಇಲ್ಲ ಅಂತ ಹೇಳಿಲ್ಲ. ಕೊಟ್ಟಿದ್ರೆ ಒಂದು ದಿನ ಇರಲ್ಲ, ಹೋಗಿ ಸಾಯಂಕಾಲ ಬರೋಷ್ಟೊತ್ತಿಗೆ ಅದನ್ನೂ ಅಡ ಇಟ್ಟು ಕುಡಿದು ತಿಂದು ಕಾಲ ಅದನ್ನೂ ಕಳ್ದ. ಒಂದೊಂದು ಹಾಳು ಮಾಡಿಲ್ಲ ಫ್ರೆಂಡ್ಸ್ ಇವನು. ಇವನಿಂದ ನನಗೆ ಯಾವುದು ಉಳ್ದಿರೋದು ಏನೂ ಇಲ್ಲ. ನನ್ನ ದೊಡ್ಡ ಮಗಳು ಕರ್ಕೊಂಡೋಗಿ ಅದು 20 ವರ್ಷ ಆದರೂ ಅವಳ ಮಕನೂ ನನಗೆ ತೋರಿಸ್ಲಿಲ್ಲ, ಆಯಿತಾ? ಅವಳು ಅಮ್ಮ ಅಂತ ಅವಳು ಕರೆಯಂಗಿಲ್ಲ, ಮಗಳು ಅಂತ ನಾನು ಹೋಗಂಗಿಲ್ಲ. ಬರೀ ಯಾವನೋ ಒಂದು ಪಾಯಿಂಟ್ ಹಿಡ್ಕೊಂಡು ಕೂತ್ಕೊಂಡ್ಬಿಡ್ತಾನೆ ಅವನು. ಸಾಕನು ಅವನು ಹೆಂಗೆ ಗೊತ್ತಾ, ಕ್ರಿಮಿನಲ್ ಮೈಂಡ್, ಬುದ್ಧಿ ಉಪಯೋಗಿಸಿ ಅವನು ಜೀವನ ಮಾಡ್ತಾರಂತದ್ದು. ಅವನು ಯಾವುದೋ ಶಕ್ತಿಯಿಂದ ಜೀವನ ಮಾಡ್ತಾ ಇಲ್ಲ. ಯಾವುದೋ ಒಂದು ತಪ್ಪು ಹಿಡಿಯೋದು, ಓ ನೀನು ಹಿಂಗೆ ಅಂದಲ್ಲ, ನಾ ಆ ತಪ್ಪಿಗೆ ಈ ಶಿಕ್ಷೆ, ನಾನು ಮನೆಗೆ ಬರ್ತೀನಿ ನಿಂಗೇನೋ ತಂದಾಕಲ್ಲ, ಹಿಂಗೆ ಹಾಗೆ ಯಾವಾದರೂ ಒಂದು ತಪ್ಪು ಹಿಡಿಯೋದು, ತಪ್ಪು ಮಾಡಿಸೋದು. ತಪ್ಪು ಹೆಂಗಾಗ್ತವೆ ಅಂದರೆ ಇವ್ನು ಮಾಡಬಾರ್ದು ಮಾಡಿದರೆ ನಾವು ಮಾತಾಡಲೇಬೇಕಾಗಿರುತ್ತೆ. ತಡ್ಕೊಂಡ್ಲಾರ್ದೆ ನಾನು ಮನ್ಸ್ತೀನಿ, ನನಗೂ ನೋವಾಗುತ್ತೆ. ಅವಾಗ ನಾನೇನೋ ಸಿಟ್ಟಿ ತಳ್ಳೋದು ಒಂದು ಮಾತು, ಹಿಂಗೆ ಅಂದಲ್ಲ ಅಂತ ಹಿಂಗೆ ಹಿಡಿದ್ಬಿಟ್ಟು ಅದು ನಿಂಗೆ ತೋರಿಸ್ಕೊಂಡು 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 ಅದನ್ನೆಲ್ಲ ಜವಾಬ್ದಾರಿ, ಜೀವನದ ಜವಾಬ್ದಾರಿ ನನ್ನ ತಲೆ ಮೇಲೆ ಹಾಕಿ ನಾನು ಹೊತ್ಕೊಂಡು ಓಡಾಡೋಕ್ಕಾಗದೆ ಅದನ್ನು ನಾನು ನನ್ನ ತವ್ರ ಮನೆ ಜವಾಬ್ದಾರಿ ಹಾಕಿ ನೀವೆಲ್ಲ ಇವನಿಗಿಂತ ಕಟ್ಟಿದ್ದು ಅಂತೇಳಿ ನಾನು ಅವ್ರ ಮೇಲೆ ಫೈಟ್ ಮಾಡಿಕೊಂಡು ನಾನು ನನ್ನ ಜೀವನ ನಾನು ನಡ್ಕೊಳ್ಳೋಂಗೆ ಅವ್ನು ಮಾಡ್ತಾನೆ. ಇಲ್ಲ ನೀನು ದುಡ್ಕೊಂಡು ತಿನ್ನೆ. ನಾನೇನು ಹೇಳಿದ್ನ ಫ್ರೆಂಡ್ಸ್ ಅವನಿಗೆ ಇನ್ನೊಂದು ಮದುವೆ ಆಗು ಅಂತ ಹೇಳಿದ್ನ, ಅಥವಾ ನಾನು ಹೆಣ್ಣು ನೋಡಿ ಮದುವೆ ಮಾಡಿದ್ದೀನ? ನಾನು ಯಾಕೆ ಇವ್ನು ಕಟ್ಕೊಂಡ್ಮೇಲೆ ಇವ್ನು ಗಂಡ ಅಂತ ಇದ್ಮೇಲೆ ನಾನು ಏನಕ್ಕೆ ದುಡಿಬೇಕು? ನನ್ನ ಮನೆ ಕೆಲಸನೇ ಆಗೋಗಿರುತ್ತೆ. ಮನೆ ಕೆಲಸ ಯಾರು ಮಾಡ್ತಾರೆ? ಮನೆ ಕ್ಲೀನ್ ಯಾರು ಮಾಡ್ತಾರೆ? ಅಡುಗೆ ಯಾರು ಮಾಡ್ತಾರೆ? ಇವ್ನು ಮಾಡ್ತಾನ? ಹಾಂ, ಇವೆಲ್ಲ ನಾವು ಕೇಳಂಗೇ ಇಲ್ಲ. ಇದಕ್ಕೆ ಇವೆಲ್ಲ ಕೇಳ್ತೀಯಾ ನೀನು ಮಾಡ್ತೀನಿ ಅಂತ ಜನಗಳ ಕೈಲೆಲ್ಲ ಅನ್ನಿಸ್ತೀನಿ ಆಡಿಸ್ತೀನಿ ಅಂತ ನಿಂತ್ಕೊಂಡು ಇಲ್ಲಿರೋ ಜನಗಳೆಲ್ಲನೂ ಹಳ್ಳಿಗೆ ಎಷ್ಟು ಕೆಡ್ಸಿದ್ನೋ ಅದಕ್ಕಿಂತ ವರ್ಷ ಕೆಡಿಸಿ ಕುಂತವನೆ. ಗಾಡಿ ಮೇಲೆ ಸ್ಕ್ರ್ಯಾಚ್ ಮಾಡಿದ್ದಾನೆ, ಯಾತೆತ್ತೋ ಮಾಡ್ತಾ ಇದ್ದಾನೆ. ನನ್ನ ಗಾಡಿಗೆ ಏನೇ ಆದರೂ ಇವನೇ ಹೊಣೆ, ಈ ಬೇವರ್ಸಿ ನನ್ನ ಮಗನೇ ಮಾಡಿರ್ತಾನೆ, ಸೂಳೆ ಮಗನೇ, ಈ ಕಿತ್ತೋದು ನನ್ನ ಮಗನೇ ಮಾಡಿರ್ತಾನೆ. ಇವನು ಓನರೇ. ನನ್ನ ಲೈಫಲ್ಲಿ ಏನು ಆಟಾಡ್ತಿದ್ದಾರೆ, ನನ್ನ ಗಾಡಿ ಮೇಲೂ ಕಣ್ಣಿಟ್ಬಿಟ್ಟಿದ್ದಾನೆ. ಮನೆ ಬಿಟ್ಟು ಹೋಗು ಹೋಗು ಅಂದ.
ಪೊಲೀಸ್ ಸ್ಟೇಷನಿಗೆ ಬಾರೋ, ನನ್ನ ಗಂಡ ಬೇಕು ಬಾರೋ ಅಂತ ನಾನು 2020ನೇ ಇಸ್ವಿಲಿ ಲಾಕ್ಡೌನ್ ಟೈಮಲ್ಲಿ ಹೋಗಿ ಕೇಳಿದ್ದಕ್ಕೆ ನನಗೆ ಕೋರ್ಟಿಂದ 1,500 ರೂಪಾಯಿ ಆರ್ಡ್ರ್ ಆಗೈತೆ, ನಾನು ಅದಾಗ್ತೀನಿ, ನಾನು ಬರಲ್ಲ ನಾಲ್ಗೆ. ಇವತ್ತೇನಕ್ಕೆ ನನಗೆ ಇಷ್ಟು ಹಿಂಸೆ ಕೊಡ್ತಾ ಇದ್ದಾನೆ ಇವನು? ನನಗೆ ಅವ್ನ ಮನೆಗಿದ್ದೀನ, ಅವ್ನ ಋಣದಲ್ಲಿದ್ದೀನ? ಕೋರ್ಟು ಏನು ಆರ್ಡ್ರ್ ಮಾಡೈತೆ ಮೇಂಟೆನೆನ್ಸಿಗೆ? ಒಂದು ಯೋಗ್ಯತೆಗೆ ಒಂದು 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 ತುತ್ತು ಅನ್ನ ಹಾಕೋಕ್ಕಾಗದೆ ಓಡಾಡೋನು ಇನ್ನೊಬ್ಳು ಕಟ್ಕೊಂಡು. ಕೋರ್ಟಿಗೆ ಮೇಂಟೆನೆನ್ಸ್ ಕೇಸ್ ಹಾಕಿದ್ದಕ್ಕೆ 1,500 ಆರ್ಡ್ರ್ ಆಗಿದೆ. ಆ ಆರ್ಡ್ರನ್ನ ಕೊಡ್ತಾ ಇರಲಿಲ್ಲ ಅವನು. ನನಗೆ ನಿನ್ನ ದುಡ್ಡೇನು ಬೇಡ, ನಿನ್ನ ಮನೆಗೆ ಬಾ ಅಂತ ನಾನು ಕರೆಯಕ್ಕೆ ಹೋಗಿದ್ದಕ್ಕೆ ಪೊಲೀಸರು ಇದ್ರಿಗೆ ಏನು ಹೇಳ್ಬಿಟ್ಟ, ನಾನು ದುಡ್ಡು ಕೊಡಲ್ಲ, ನಾನು ಅವ್ಳ ಮನೆಗೆ ಹೋಗಲ್ಲ, ನಾನು ಆರ್ಡ್ರ್ ಏನಾಗುತ್ತೆ ಅದು ಕೊಡ್ತೀನಿ ಅಂದಾನೆ. ಇವಾಗ ಎಷ್ಟು ಪೀಡಿಸ್ತಾನೆ ನೋಡಿ ಫ್ರೆಂಡ್ಸ್, ನಂಗೆ ನೆಮ್ಮದಿನೇ ಇಲ್ದಂಗೆ. ಅಲ್ಲಿ ನೋಡಿದ್ರೆ ಆ ಪೊಲೀಸರು ಕರೆದು ಏನು ಹೇಳೋದು ಕೇಳೋದು ಏನು ಮಾಡ್ತಾಯಿಲ್ಲ ಈ ಶಿರಾದಲ್ಲಿ, ಆಯಿತಾ? ನಾವು ಎಲ್ಲಿಗೆ ಹೋಗಬೇಕು, ಏನು ನ್ಯಾಯ ಕೇಳಬೇಕು, ಇದನ್ನೆಲ್ಲ ತಲೆಗೆ ಹಚ್ಕೊಂಡ್ಬಿಟ್ರೆ ಹುಚ್ಚಿಡಿದು ಮೆಂಟ್ಲಾಗಿ ಹೋಗ್ಬಿಡುತ್ತೆ. ನಾನು ಅದನ್ನೇ ಯೋಚನೆ ಮಾಡ್ಕೊಂಡು ಕೊರ್ಕೊಂಡು ಮೂಲೆ ಕೂತ್ಕೊಂಡ್ಬಿಟ್ರೆ ನನ್ನ ಮಗಳು ಇನ್ನೂ ಇರುವರ ಟೆನ್ಷನ್ ತಗೊಂತಾಳೆ. ಅದಕ್ಕೆ ಅದು ಯಾವುದು ಕೊರಗೆ ಇಲ್ಲ ಅಂತಾರೆ ನಾನು ನಡ್ಕೊತ ಹೋಗ್ತಾ ಇದ್ದೀನಿ. ಇದೆಲ್ಲನೂ ಕೂಡ ಜನಕ್ಕೆ ನಾಲ್ಕು ಜನಕ್ಕೆ ರೀಚ್ ಆಗಬೇಕು ಅಂತೇಳಿ ನಾನು, ನಿಮಗೂ ಗೊತ್ತಾಗಲಿ ನಮ್ಮ ನಮ್ಮ ಮನೇಲಿ ಎಂಥ ಮೃಗ ಇದ್ದಾನೆ. ನಮಗೆ ಕೇಳ್ತಾರೆ ನನಗೆ, ನಿನ್ನ ಗಂಡ ಎಲ್ಲಿ, ನಿನ್ನ ಗಂಡ ಇಲ್ವಾ, ನಿನ್ನ ಗಂಡ ಎಲ್ಲಿ, ನಿನ್ನ ಗಂಡ ಇಲ್ವಾ ಅಂತೇಳಿ. ಗಂಡ ಇದ್ದಾನೆ, ಸತ್ತ ನಂಗಿದ್ದಾನೆ, ಅವನೇನು ಇದ್ದಾನೆ ಅಂತ ನಾನು ಹೇಳ್ಕೊಂಡು ಓಡಾಡಲಿ ಹೇಳಿ? ಅದೆಲ್ಲ ಅವ್ರಿಗೂ ಗೊತ್ತಾಗಲಿ. ಇವನಿಗಾನ ಇನ್ನೂ ನಾನು ನಾಚಿಕೆ ಆಗಿ ನನ್ನ ಸುದ್ದಿ ಬಿಟ್ಟಿದಂತಾನೆ, ನನ್ನ ಸುದ್ದಿಗೆ ಬರ್ದಾಗ ನನಗೆ ಏನಕ್ಕೆ ಕಾಟ ಕೊಡ್ತಾನೆ, ಹಂಗಿರಲಿ ಅಂತ ನಾನು ಕೇಳೋದು. ನನ್ನ ಗಾಡಿ ಸುದ್ದಿಗೆ ಏನಕ್ಕೆ ಬರ್ತಾನೆ, ನನ್ನ ಸುದ್ದಿಗೆ ಏನಕ್ಕೆ ಬರ್ತಾನೆ? ಏನು ಒಟ್ಟು ನಾನು ಹೆಂಗೆ ಹಾಳು ಮಾಡ್ಬೋದು ಹಂಗೆಲ್ಲ ಹಾಳು ಮಾಡೋಕೆ ಬರ್ತಾ ಇದ್ದಾನೆ ಅವ್ನು, ಗೊತ್ತಾ? ಅವ್ನು ಮುಂಚೆಂದನೂ ಹಿಂಗೆ ಮಾಡ್ಕೊಂಬಂದ, ಇವಾಗ ಬೀದಿಗೆ ಬಂದದಾನೆ ಅಷ್ಟೇನೆ. ಮುಂಚೆಂದನೂ ಆ ಮನೆಗೆ ಅವ್ನು ಇನ್ನೊಬ್ಳು ಮದುವೆ ಹಾಕಿಂತ ಹಿಂಗೆ ಕಿರುಕುಳ ಕೊಟ್ಟೆ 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 ಕಾಡಿಸಿದ್ದಾನೆ. ಆಮೇಲೆ ನನ್ನ ಮೇಲೆ ತಪ್ಪು ತೆಗೆದ್ಬಿಟ್ಟು ಇನ್ನೊಬ್ಳು ಕಟ್ಕೊಂಡವನೆ, ಆಯಿತಾ? ಇವನ ಜೊತೆಗೆ ಹೆಂಗೆ ಹೇಗಬೇಕು ಒಂದು ಒಂದು ಗೊತ್ತಾಗ್ತಿಲ್ಲ. ಆ ಕೇಸ್ ನೋಡಿದ್ರೆ ಇನ್ನೂ ಮೂವ್ ಆಗ್ತಾಯಿಲ್ಲ. ಅಲ್ಲಿ ಇರೋ ಪೊಲೀಸ್ನವ್ರು ನೋಡಿದರೆ ಇನ್ನೊಂದು 2 ದಿನ ಟೈಮ್ ತೊಗೊಂಡಿದ್ದೀನಿ, ತಡಿಯಮ್ಮ, ನೀನು ಗಾಡಿ ತೊಗೊಂಡು ಬಾ, ನೀನು ಗಾಡಿ ತೊಗೊಂಡು ಬಂದಾಗ ಅದನ್ನು ನಾನು ಪೊಲೀಸ್ ಅವ್ರು ಕರೆಸ್ಬಿಟ್ಟು ನೋಡೋಣ ಮಾಡೋಣ ಅಂತ ಅಂದಿದ್ದಾರೆ. ಗಾಡಿ ಯಾರು ರೆಡಿ ಮಾಡಿಸ್ಕೊಡ್ಬೇಕು? ಹೊಸ ಗಾಡಿ ತಿಂದೆ ನಿಮ್ಗೆ ಹೆಚ್ಚಾಗಿತ್ತಾ? 4,000, ಇದು 3,000ನೂ ಬಾಳಲ್ಲ ಈ ಮನೆ. 2.5ರಿಂದ 3,000 ಅಂದರೆ ಹೆಚ್ಚಾಗೋಯ್ತು. ಇಲ್ಲಿ ಏನೇ ಕೆಲಸ ಮಾಡೋಕ್ಕೆ ಅಂತ ಬರ್ತಾರೆ, ಆ ಯಮ್ಮ ಕರೆಸ್ತಾಳೆ, ಟ್ಯಾಂಕ್ ಕೆಟ್ಟೋಗೈತೆ, ಅಲ್ಲಿ ಪೈಪ್ ಕಿತ್ಕೊಂಡು ಹೋಗೈತೆ, ಇದಾಗೈತೆ ಅದಾಗೈತೆ, ಸಿಮೆಂಟ್ ಹಾಕ್ಸ್ತೀವಿ ಇದಾಕ್ಸ್ತೀವಿ ಅಂತ ಕರೆಸ್ತಾ. ಅವರೆಲ್ಲ ಬಂದರೆಲ್ಲ ಏನು ಹೇಳ್ತಾರೆ, ಯಾರೇ ನೋಡಿದ್ರು ಈ ಮನೆನ ಎಷ್ಟು ಬೆಲೆ ಬಾಳುತ್ತೆ ಅಂದರೆ ಈಗ 2.5ರಿಂದ 3 ಅಂದರೆ ಬೇಜಾನಾಗುತ್ತೆ ಅಷ್ಟೇ ಕೊಡೋದು, ಇದ್ರ ಮೇಲೆ 1 ರೂಪಾಯಿನೂ ಕೊಡೋದಿಲ್ಲ. ನೀನು ಹೆಂಗೆ 4,000 ರೂಪಾಯಿ ಕೊಡ್ತಾ ಇದೀಯ, ಅದು ಇಷ್ಟು ದೊಡ್ಡ ಮನೆ ಮೇಲೆ ನೀನು 3 ಅಫ್ಟಿಯರ್ ಹತ್ತೋಗ್ಬೇಕು ಇಳಿಬೇಕು ಅಂತ ಎಷ್ಟು ಸುಸ್ತು ಆಯಾಸ ಆಗುತ್ತೆ ಅಂತ ಕೇಳ್ತಾರೆ. ಅಷ್ಟು ಒಂದೊಂದು ಸಾವಿರ ರೂಪಾಯಿ ಎಕ್ಸ್ಟ್ರಾ ಕೊಟ್ಟುನು ಇವನ್ ದರ್ಬಾರ್ ಇಲ್ಲಿ ನಡೆಯುತ್ತೆ. ನಾವು ಇವನು ಹಂಗಲ್ಲಿ ನಾವು ಇರಬೇಕು. ಇಲ್ಲಿ ಅಕ್ಕ ಪಕ್ಕದರ್ತಾಗೆಲ್ಲನೂ ಅವ್ರು ಸ್ಟಾರ್ಟ್ ಮಾಡಿದ್ದಾರೆ. ಇವತ್ತುವರೆಗೂ ಯಾರು ಅಂದರೆ ಯಾರು ಅಂತ ಗೊತ್ತಿಲ್ಲ ನನಗೆ. ಒಟ್ಟೇ ನನ್ನ ಕುತ್ತಿಗೆ ನಾನೇ ಹೆಚ್ಚಿಕೊಂಡು ನನ್ನ ಪ್ರಾಣ ನಾನೇ ಬಿಡಬೇಕು, ಇವನ ಮೇಲೆ ಕೇಸೂ ಆಗಬಾರ್ದು, ಇಲ್ಲ ಇವನ ಮನೆ ಒಳಗೆ ಬಂದು ಇವನ್ ನಾವು ಒಡ್ಸ್ಕೊಂತ ಇರಬೇಕು. ಇನ್ನು ನಾವೇನೋ ನೆಮ್ಮದಿ ತಿನ್ಕೊಂಡಿರ್ತೀವಿ ಅಂತ ಅದು ನೋಡಿ ಸಾಕ ನಾಚಿಕೆ ಆಗುತ್ತೆ ಅವನಿಗೆ. ನಾನು ಹಂಗೆ ನೋಡ್ಕೊತಾ ಇರಲಿಲ್ಲ ಅವಳನ್ನ, ಅವಳು ಹಂಗೆ ಬದುಕ್ತಾ ಇದ್ದಾಳೆ, ನಾನು ಹಂಗಿಲ್ಲ ನನ್ನ ಲೈಫಲ್ಲಿ, ಅವಳು ಹಂಗಿದ್ದಾಳಲ್ಲ, ನಾನು ಏನಕ್ಕೆ ಗಂಡಸು ಅಂತ ನಾನೇ ಭೂಮಿ ಮೇಲೆ ಹುಟ್ಟಿದ್ದೀನಿ ನೋಡು, ಅವಳು ಹೆಂಗಿದ್ದಾಳೆ ನೋಡಿ. ನೀವು ಕೊಡುವಾಗ ಸ್ವಲ್ಪ ಹೆಣ್ಣು ಗಂಡು ನಾವು ಮ್ಯಾಚ್ ಮಾಡುವಾಗ ನೋಡಿ ಮಾಡಿ ಮಾಡಿ. ಇಂಥ ನನ್ನ ಮಕ್ಳಿಗೆ ಕೊಟ್ಬಿಟ್ರೆ ಹೆಣ್ಮಕ್ಳು ಭವಿಷ್ಯ ಹಿಂಗೆ ಆಗ್ಬಿಟ್ರೆ ಏನು ಮಾಡಬೇಕು? ಹಾಂ, ಹೆಣ್ಣೆತ್ತಿರೋರು ಎಲ್ಲಿಗೆ ಹೋಗಬೇಕು? ಇಂಥ ನನ್ನ ಮಕ್ಳಿಗೆ ಹೆಣ್ಮಕ್ಳನ್ನ ಕೊಟ್ಬಿಟ್ರೆ ಅವ್ರ ಪಾಡೇನು, ಅವ್ರ ದಿಕ್ಕೇನು, ದೆಸೆ ಏನು? ಅವಳು ಯಾವಳ ಇದ್ದಾಳೆ ನಮ್ಮ ಅಮ್ಮನ ತಂಗಿ, ಅವಳು ಯಾವಳ ಒಬ್ಳೆ ಇದ್ದಾಳೆ. ಆಗ ಅವಳೇ ಇವನು ವಂಚಿದ್ದು ಫ್ರೆಂಡ್ಸ್. ನಾವು ನಮ್ಮನೆಗೆ ಯಾರೂ ಕುಣಿತಿರಲಿಲ್ಲ, ಇವನ್ನೇ ಮದುವೆ ಆಗಬೇಕು, ಇವನಿಗೆ ಇದು ಮಾಡಬೇಕು ಅಂತ. ಯಾವುದೋ ಒಂದು ಆ ಹೆಂಗಸಿಂದ ನಮಗೆ ಈ ಗಂಡು ತಲೆಗೆ ಹಾಕೊಂಡು ಒಂದೊಂದು ಅನುಭವಿಸಿಲ್ಲ. ನೆಮ್ಮದಿಗಿರೋದು ನೋಡಿ ಸಹಿಸೋಕ್ಕಾಗ್ದೆ ಕಾರ್ತಾನೆ ಫ್ರೆಂಡ್ಸ್. ಹಂಗೇನೆ ಅವನಿಗೆ ಸರಿಯಾಗಿ ಅವನಿಗೆ ಜನಗಳು ಸೇರ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದಾರೆ. ಇವಾಗ ಅವ್ರು ಎಲ್ಲರೂ ಬೈಲಿಗೆ ಬರ್ತಾ ಇದ್ದಾರೆ. ಅದು ಎಂದು ಒಂದಿನ TV9ಗೆ ಹೋಗಿ ಕೂತ್ಕೊಳ್ಳುತ್ತೋ ಗೊತ್ತಿಲ್ಲ. ಇದು ನ್ಯೂಸ್ ಚಾನಲ್ಗೆ ಎಲ್ಲಿ ಹೋಗುತ್ತಾ ನನಗಂತೂ ಅದನ್ನು ಕೂಡ ಗೊತ್ತಿಲ್ಲ ಅನ್ಸುತ್ತೆ ನನಗೆ. ಇಷ್ಟೊಂದು ಹಿಂಗಾಯ್ತು ಅಂದ್ರೆ ಇಲ್ಲಿ ಪೊಲೀಸರು ಕೂಡ ಕೇಸ್ ತಗೊಂಡು ಅವ್ರನ್ನ ಕರೆಸಿ ಕ್ಯಾಕುರ್ಸುಗಳ್ಬಾರ್ದ? ಅಯ್ಯಮ್ಮ ಏನು ಹಂಗೆ ಕಾಡಿಸ್ತಾಳೆ ಅನ್ನೋದು, ಆಡೋದು ಮಾಡೋದು, ಗಾಡಿ ಸ್ಕ್ರ್ಯಾಚ್ ಮಾಡೋದು ಯಾರು ರೆಡಿ ಮಾಡಿಸ್ಕೊಡ್ಬೇಕು? ಇನ್ನೊಂದು ಮತ್ತೊಂದು ಮಗದೊಂದು ಇಲ್ಲಿ ಹಾಂ ಅಕ್ಕಪಕ್ಕದ ಕೈಲೆಲ್ಲ ಅನ್ನಿಸ್ತಾಳೆ, ಆಡಿಸ್ತಾಳೆ. ಇವನು ಹೇಳೋದು ಈ ಅಮ್ಮ ಓನರ್ಗೆ, ಈ ಅಮ್ಮ ಅದನ್ನು ಮಾಡಿಸ್ತಾ ಇರೋದು. ಉಗುಳ್ರಿ ಅಣ್ಣ. ಏನು ಮಾಡಿದೀನಿ ಫ್ರೆಂಡ್ಸ್ ನೋಡ್ರಿ ಫ್ರೆಂಡ್ಸ್, ಹೆಂಗಿದೆ ನಂದು ಗ್ರಾಚಾರ. ಬಾಡಿಗೆ ಮನೆ ಮಾಡ್ಕೊಂಡು ಕೇಳಿದಷ್ಟು ಹಣ ಕೊಟ್ಟು
ಮುಂದೆ ಏನು ಮಾಡಬೇಕು, ಏನು ಬಿಡಬೇಕು? ಒಬ್ಬ ಮಗಳನ್ನ ಕೈಗೆ ಇಟ್ಕೊಂಡಿದ್ದೀನಿ, ಅವಳ ಭವಿಷ್ಯ ನೋಡ್ಕೊಂಡು ನಾನು ಇದನ್ನು ಸುಧಾರಿಸ್ಲೋ, ಇವ್ನು ಮಾಡೋಕೆ ಕೊಡೋ ಕಾಟಗಳ್ನೆಲ್ಲನೂ ಟಾರ್ಚರ್ಗಳ್ನ ಸಹಿಸ್ಲೋ, ಏನು ಮಾಡಬೇಕು ಅನ್ನೋದೇ ನಂಗೆ ಗೊತ್ತಾಗ್ತಿಲ್ಲ. ಪ್ಲೀಸ್ ನನಗೆ ಕಮೆಂಟಲ್ಲಿ ತಿಳಿಸಿ.